ಆ ಫ್ಲವರ್ ಗಾರ್ಡನಲ್ಲಿ ಫ್ಲವರ್ ಬಿಟ್ಟು ಬೇರೆ ಎಲ್ಲೂ ಫ್ಲೇವರು ಹೋಗಲ್ಲ, ಫ್ಲವರ್ ಅಲ್ಲೇ ಬಿದ್ದು ಅಲ್ಲೇ ಗೊಬ್ಬರ ಆಗ್ಬಿಡ್ತಾ ಇರ್ತದೆ. ಮೈನರ್ ಗರ್ಲು ಕಿಡ್ನಾಪ್ ಮಾಡಿಬಿಟ್ಟಿರ್ತಾರೆ, ಆ ಒಂದು ಗ್ಯಾಂಗ್ ಕಿಡ್ನಾಪ್ ಮಾಡಿಬಿಟ್ಟಿರ್ತಾರೆ.
ಯಾರು ಮಾಡಿರ್ತಾರೆ? ಯಾರು ಮಾಡಿ? ಓಕೆ,
ಆ ಹುಡುಗಿಗೆ ತಗೊಂಡೋದೆ ಮರ್ಡರ್ ಮಾಡಿಬಿಡ್ತಾರೆ ಅವನ್ನ, ಅರುಣನ.
ಅರುಣನ್ನ. ಓಹೋ ಹೋ.
ಮತ್ತು ಒಂದು ತಲೆಗೆ ಬಂದು ಕೂತಾಕೋದಕ್ಕೆ ಗೊತ್ತಾಗ್ಬಿಡ್ತದೆ ಇವ್ನಿಗೆ ಆಗೋಯ್ತು, ಅರುಣ ಮರ್ಡರ್ ಆಗ್ಬಿಟ್ಟಿದ್ದಾನೆ ಅಂತ ಅಂದ್ಬಿಟ್ಟು ಅಂತ. ಈಗ ಪೊಲೀಸರು ಬಿಡ್ತಾರಾ?
ಸೊ ಆ ಜಾನಿ ಇವರು ಬೆಂಕಿ ಮುನಿಯಪ್ಪ ಅವ್ರ ರಿಲೇಟಿವ್, ತಂಗಿ ಮಗ.
ತಂಗಿ ಮಗ, ಸ್ವಂತ ಸಿಸ್ಟರ್ ಸನ್ನು, ಇವರು ಇಡೀ ಉರ್ಕೊಂಡು ತಿಂತಾವ್ರೆ ಬೆಂಗಳೂರು ಸಿಟಿನ.
ಓಕೆ.
ಜೈಲಲ್ಲಿ ಕೂತ್ಕೊಂಡು ಜಡೇಜ ರವಿ ಮರ್ಡರ್ ಮಾಡಿಸ್ಬಿಡ್ತಾರೆ. ಕೊನೆಗೆ ಒಂದು ಫೈನ್ ಡೇಗೆ ಇವರೆಲ್ಲ ಅರೆಸ್ಟ್ ಮಾಡಿ ಜೈಲಿಗೆ ಕಳಿಸಿದಾಗ ಎಲ್ಲೋದ್ರು ಅಂತ, ಸಾರ್ ಈ ಮನೇಲಿ ಇದ್ರು ಸರ್ ಅವರೆಲ್ಲ ಇದ್ರು, ನೀನು ಹೆಂಗೆ ಇಟ್ಕೊಂಡೆ, ನೀನು ಮರ್ಡರ್ ಮಾಡಿದ್ಯೆ, ತಗೊಂಡು ಬಂದು ಎತ್ತಾಕೊಂಬಂದು ನೀನು ಮರ್ಡರ್ ಮಾಡಿದ್ಯೆ ಅರುಣು ಮರ್ಡ್ರಲ್ಲಿ ಅಂತ ಅಂಗಿ ಚಡ್ಡಿ ಬಿಚ್ಚಿ ಜಾನಿ ಲಾಕಪ್ ಹಾಕೊಂಡ್ರು. ಬೇಕಿತ್ತ ಇವನಿಗೆ?
ಮಚ್ಚೇಟು ತಿಂದು ಕೊತ್ವಾಲ ಮಣ್ಣಾದ, ಗುಂಡೇಟಿನ ದಾಳಿಗೆ ಸಿಕ್ಕಿ ಸತ್ತ ಜೈರಾಜ್. ಆಯಿಲ್ ಕುಮಾರ್ನದಾಯ್ತು ಬರ್ಬರ ಕೊಲೆ. ಪೊಲೀಸ್ ಎನ್ಕೌಂಟರ್ಗೆ ಬಲಿಯಾದ ಡೆಡ್ಲಿ ಸೋಮ. ಪಾತಕ ಲೋಕದಲ್ಲಿ ಮೆರೆದವರೆಲ್ಲ ಆಗಿದ್ದು ರಕ್ತ ಸಿಕ್ತ ಅಂತ್ಯವೇ. ಬದುಕಿದವರೇನೋ ದವಲತ್ತು ತೋರಿಸಬಹುದು, ಆದರೆ ನೆಮ್ಮದಿಯ ನಿದ್ದೆ ಇಲ್ಲ. ಎಲ್ಲಿಂದ ಗುಂಡು ಹಾರಿ ಬರುತ್ತೋ ಎಂಬ ಚಿಂತೆಗೆ ಕೊನೆಯಿಲ್ಲ. ರೌಡಿಸಂ ಪ್ರಭಾವಕ್ಕೆ ಒಳಗಾಗಬೇಡಿ, ಎಚ್ಚರ ಎಚ್ಚರ.
ಸ್ಟಾಕ್ ಮಾರ್ಕೆಟ್ನಲ್ಲಿ ಸಕ್ಸಸ್ಫುಲ್ ಟ್ರೇಡರ್ ಹಾಗೂ ಇನ್ವೆಸ್ಟರ್ ಆಗಬೇಕು ಅಂತ ನಿಮಗೂ ಅನಿಸ್ತಾ ಇದೆನಾ? ಸ್ಟಾಕ್ ಮಾರ್ಕೆಟಿನ ಸಪ್ತಸ್ವರಗಳ ಬಗ್ಗೆ ತಿಳ್ಕೋಬೇಕೆ ಅಥವಾ ಹೆಡ್ಜಿಂಗ್ ಕಲಿಬೇಕು ಅಂತ ಇದೆ, ಈ ಕೆಳಕಂಡ ನಂಬರ್ಗೆ ಕಾಲ್ ಮಾಡಿ ಹಾಗೂ ರಿಸರ್ವ್ ಮಾಡ್ಕೊಳ್ಳಿ. Thank you.
Stock ಮಾರ್ಕೆಟ್ನಲ್ಲಿ ಹೆಜ್ಜಿಂಗ್ ಮಾಡಿ ಸುರಕ್ಷಿತವಾಗಿ ಹಣ ಗಳಿಸಲು ಸಂಪರ್ಕಿಸಿ CA Dayanand Bongale, stock market training institute, Rajajinagar, Bengaluru. ಸ್ನೇಹಿತರೆ ನಮಸ್ಕಾರ, Gaurish Akki studio ದ ವಿಶೇಷ ಕಾರ್ಯಕ್ರಮ ಬೆಂಗಳೂರು ಅಂಡರ್ವಲ್ಡ್ ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು ಗೌರೀಶ್ ಅಕ್ಕಿ. ನಮ್ಮೊಂದಿದ್ದಾರೆ ನಿವೃತ್ತ SP SK Umesh sir. Sir ನಮಸ್ಕಾರ, welcome to the show.
ನಮಸ್ತೆ.
So ಕಳೆದ ಸಂಚಿಕೆಯಲ್ಲಿ ನಾವು ಬಲರಾಮನ್ ಮರ್ಡರ್ ಕೇಸ್ನ ನೋಡಿದ್ವಿ, ಹೇಗಾಯಿತು ಮತ್ತು ಯಾರು ಮಾಡಿಸಿದ್ರು ಅನ್ನೋದ್ರ ಬಗ್ಗೆ ನೋಡಿದ್ವಿ. ಪ್ರಿಸನಲ್ಲಿದ್ದಾಗ ಆಗಿರುವಂಥ ಕರ್ನಾಟಕ ಹಿಸ್ಟ್ರಿನಲ್ಲಿ ಆಗಿರುವಂಥ ಮೊದಲನೇ ಮರ್ಡರ್ ಅಂದರೆ ಬಲರಾಮನ್ ಮರ್ಡರು. ಅದ್ರ ಬಗ್ಗೆ ಸಾಕಷ್ಟು ಇನ್ಫಾರ್ಮೇಷನ್ ನೋಡಿದ್ವಿ. ಕೊರಂಗನ ಕೈವಾಡ ಇದ್ದರೂ ಕೂಡ ಶ್ರೀರಾಮ್ಪುರ ಕಿಟ್ಟಿ ಹೇಗೆ ಅದರಲ್ಲಿ ಫಿಟ್ ಆದ ಅನ್ನೋದ್ರ ಬಗ್ಗೆ ನಾವು ಸಾಕಷ್ಟು ಮಾಹಿತಿನ ತಿಳ್ಕೊಂಡ್ವಿ. ಈ ಮಧ್ಯದಲ್ಲಿ ಕಮಾನ್ ಹೊಡೆದಿರ್ತಾರೆ ಸುಮಾರು, ಗೋವಿಂದ ಒಂದು ಕಡೆ, ಆಮೇಲೆ ಇವನು tamayya ಒಂದು ಕಡೆ, ಹೀಗೆ ಸುಮಾರು ಬೇರೆ ಬೇರೆ ಜೈಲಲ್ಲಿ ಎಲ್ಲರೂ ಇರ್ತಾರೆ.
ಇರ್ತಾರೆ
ಸೊ ಇಂಥ ಸಂದರ್ಭದಲ್ಲಿ ಹೊರಗಡೆ ಇದ್ದಂಥ ಗೋವಿಂದ ಮತ್ತು ತಮ್ಮಯ್ಯನ ಕಡೆಯವರು ಶಾಂತಿಯಿಂದ ಇದ್ರ ಅಥವಾ ಅವ್ರ ಮಧ್ಯೆ ಏನಾದರೂ ಜಗಳ ಇತ್ತ ಸರ್?
ನೋಡಿ. ಅವಾಗ ಏನಾಗುತ್ತೆ ಅಂತಂದರೆ, ಆ ಆ ಕೇಸ್ಗಳಲ್ಲಿ ಸಿಕ್ಕಾಪಟ್ಟೆ ಪೊಲೀಸರುಗಳ ಕಾಟ ಜಾಸ್ತಿ ಆಗಿಬಿಡ್ತದೆ.
ಓಕೆ.
ಭಾಳ ಪೊಲೀಸರುಗಳು ನುಗ್ಗುವಂಥದ್ದು, ಅವ್ರನ್ನ ಹುಡ್ಕಾಡುವಂಥದ್ದು ಮತ್ತೆ ಜಾಸ್ತಿ ಮಾಡಿರ್ತಾರೆ. ಇದು ಒಂದೊಂದು ಮರ್ಡರಾದಲ್ಲೂ ಪ್ರತಿ ಸರಿ ನಡೀತಾ ಇರ್ತದೆ, ಯಾವ ಟೈಮಲ್ಲೂ ಏನು ನಿರಂತರವಾಗಿ ಕುಂತದ್ದಿಲ್ಲ. ಅವಾಗೇನಾಗುತ್ತೆ, ಒಬ್ಬೊಬ್ಬರೇ ಒಬ್ಬೊಬ್ಬರೇ ಕೆಲವು ಜನ ವಾರೆಂಟ್ ಹೋಗಿರ್ತಾರೆ, ವಾರೆಂಟ್ ರೀಕಾಲ್ ಮಾಡಿಸ್ಕೊಬಿಡ್ತಾರೆ ಗೊತ್ತಿಲ್ದಂಗೆ. ನಮ್ಮ ಪೊಲೀಸವ್ರು ಗೊತ್ತಿಲ್ದಂಗೆ ಈಚೆ ಬಂದ್ಬಿಡ್ತಾರೆ ಜೈಲಿಂದ.
ಹೌದು, ಓಕೆ.
ಹಾಂ, ನಮ್ಗೆ ಗೊತ್ತೇ ಆಗಲ್ಲ. ಪೊಲೀಸ್ ಕಾನ್ಸ್ಟೇಬಲ್ಲು ಅದು ಏನಾದರೂ ಅಲ್ಲಿ ಇಲ್ಲಿ ಹೋದಾಗ ಏನಾದ್ರು ಹೋದರೆ ಇಮಿಡಿಯೇಟಾಗಿ ವಾರೆಂಟ್ ರೀಕಾಲ್ ಮಾಡಿಸ್ಬಿಟ್ಟು ಗೊತ್ತೇ ಆಗೋದಿಲ್ಲ. ರೀಕಾಲ್ ಮಾಡಿ ತೊಗೊಂಡೋಗಿ ರಿಲೀಸ್ ಆರ್ಡರ್ ಕೊಟ್ಬಿಡ್ತಾರೆ ಜೈಲಿಗೆ. ಆಗ ಆಗ್ಬಿಟ್ಟು ವಾರೆಂಟ್ ಮೇಲೆ ಹೋದವರಂತೂ ಈಚೆ ಬರ್ತಕ್ಕಂಥದ್ದು ಸಡನ್ನಾಗಿ ಗೊತ್ತಾಗೋದಿಲ್ಲ. ಹೀಗೆ ತುಂಬ ಜನಗಳು ಒಳಗಡೆ ಹೋಗ್ಬಿಟ್ಟಿರ್ತಾರೆ. ಈ ಕಡೆ ಕೊರಂಗು ಗ್ಯಾಂಗ್ನವ್ರು ಒಳಗಡೆ ಹೋಗ್ತಾ ಇರ್ತಾರೆ, ಈ ಕಡೆ ಜೇಡ್ರಳ್ಳಿ ಕೃಷ್ಣನ್ ಗ್ಯಾಂಗ್ನವ್ರು ಒಳಗಡೆ ಹೋಗ್ತಾ ಇರ್ತಾರೆ. ಆಮೇಲೆ ಇದೊಂದೇ ಗ್ಯಾಂಗು ಏನು ಅವಾಗೇನಿರಲ್ಲ, ಎಲ್ಲ ಗ್ಯಾಂಗ್ಗಳು ಪ್ರಚಲಿತದಲ್ಲಿರ್ತವೆ. ಈ ಕಡೆ ಕಾಟನ್ಪೇಟೆ ಒಳಗಡೆ ಅದರದೇ ಆದಂಥ ರೌಡಿಸಮ್ ನಡೀತಾ ಇರ್ತದೆ. 95ರಲ್ಲಿ ಸೋಮನ್ ಹುಡುಕ್ತಾ ಇರ್ತಾರೆ, ಸೋಮನ್ ಸಿಕ್ಕಾಪಟ್ಟೆ ಕಿಡ್ನಾಪಿಂಗ್ ಆಗ್ಬಿಟ್ಟಿರ್ತದೆ, ಡೆಡ್ಲಿ ಸೋಮಂದು ಈ ಕಡೆ ಸೈಡು. ಆ ಕಡೆ ಅತಿರೇಕಕ್ಕೆ ಮುಟ್ಬಿಟ್ಟಿರುತ್ತೆ. ಎಲ್ಲಿ ಶಿವಾಜಿನಗರದಲ್ಲಿ ರೌಡಿಸಮ್ಮು ಯಾರು ಕೋಳಿ ಫಯಾಜ್ ಅಂಡ್ ಟೀಮು, ಮತ್ತು ಅವನದು ಹತ್ತತ್ರ ಭಾಳ ಗುಂಪುಗಳ ನಡುವೆ ಅಲ್ಲಿ ಆಗಲೇ ಮರ್ಡರ್ಗಳಾಗಲೇ ಪ್ರಾರಂಭ ಆಗಿರ್ತವೆ. ಅಲ್ಲೂ ಅತಿರೇಕಕ್ಕೆ 95ಕ್ಕೆ ಆವಾಗಲೂ ಸಿಕ್ಕಾಪಟ್ಟೆ ಆ ಭಾಗದಲ್ಲಿ ಸಹ ನಡ್ಕೊಂಡು ಹೋಗ್ತಾ ಇರ್ತದೆ. ಈಗ ಎಲ್ಲ ಕಡೆನೂ ಈ ಕಡೆ ಬೆಂಗಳೂರು ಸೌತ್ ಕಡೆ ಕವಳ ಮತ್ತು ಸಂಜೀವ ಮತ್ತು ಬೇರೆ ಬೇರೆ ಟೀಮ್ಗಳು ಇಲ್ಲೂ ಅವ್ರವ್ರದ್ದೇ ಆದಂತಹ ರಿಯಲ್ ಎಸ್ಟೇಟು, ಮತ್ತು ಈ ಕಡೆ ಯಾರು JCB Narayana, ನಮ್ಮ ಯಾರು ಎಲೆಕ್ಟ್ರಾನಿಕ್ ಸಿಟಿ ಭಾಗ ಬೆಂಗಳೂರಿನ ಹೊರವಲಯದ ಭಾಗಗಳಲ್ಲಿ ಅವ್ರದ್ದೇ ಆದಂಥ ಒಂದು ಪಾರುಪತ್ಯೆ, ಅವ್ರ ಮಧ್ಯೆ ಇಬ್ಬರುಗಳ ಮಧ್ಯೆ ನಡೆಯುವಂಥದ್ದು, ಕವಳ ಮತ್ತು ಬೇರೆ ಬೇರೆ ಗುಂಪುಗಳ ಮಧ್ಯೆ ನಡೆಯುವಂಥದ್ದು. ಹೀಗೆ ಅಲ್ಲಲ್ಲಲ್ಲೇ ಬೆಂಗಳೂರಿನಲ್ಲಿ ಎಲ್ಲ ಕಡೆಯೂ ಅದರದೇ ಅಂದಿಸು ಪ್ಯಾರಲಲ್ಲಾಗಿ ಎಲ್ಲ ಕಡೆ ರೌಡಿಸಮ್ ನಡೀತಾ ಇರ್ತದೆ.
ಓಕೆ ಓಕೆ
ಅದೇ ಥರ ಫ್ಲವರ್ ಗಾರ್ಡನ್ದು ಒಂದು ವಿಶೇಷವಾದಂಥದ್ದು ಫ್ಲವರ್ ಗಾರ್ಡನ್ ರೌಡಿಸಮ್ಮು. ಅದು ಹೆಂಗೆ ಶುರುವಾಯಿತು ಅಲ್ಲಿಂದ ಫ್ಲವರ್ ಗಾರ್ಡನ್ ಒಳಗಡೆ ಅದರದೇ ಪ್ಯಾರಲಲ್, ಅದು ಎಲ್ಲೂ ಬೇರೆ ಕಡೆಗೆ ಸ್ಪ್ರೆಡ್ಡೇ ಆಗಲ್ಲ.
ಓಕೆ, ಅದು
ಒಂಥರ ಅಲ್ಲೇ ಹೂವು ಹುಡ್ತದೆ, ಅಲ್ಲೇ ಕೆಳಗಡೆ ಬುಡದಲ್ಲಿ ಬಿದ್ದೋಗ್ತದೆ. ಅದಕ್ಕೆ ಬಂದಂಥವರು ಕೆಲವಷ್ಟೇ ಜನ ಬರ್ತಾರೆ, ಅವರು ಕೆಲವಷ್ಟು ಜನ ಮರ್ಡರ್ ಆಗ್ಬಿಡ್ತಾರೆ, ಅಲ್ಲೇ ಆಗ್ತಾರೆ. ಆ ಫ್ಲವರ್ ಗಾರ್ಡನಲ್ಲಿ ಫ್ಲವರ್ ಬಿಟ್ಟು ಬೇರೆ ಎಲ್ಲೂ ಫ್ಲೇವರು ಹೋಗಲ್ಲ, ಫ್ಲವರ್ ಅಲ್ಲೇ ಬಿದ್ದು ಅಲ್ಲೇ ಗೊಬ್ಬರ ಆಗ್ಬಿಡ್ತಾ ಇರ್ತದೆ. ಅಲ್ಲೂ ನಿರಂತರವಾಗಿ ಮರ್ಡರ್ಗಳಾಗ್ತಾನೆ ಇರ್ತವೆ, ಅಲ್ಲೂ ಏನು ಸುಮ್ಮನೆ ಇರೋದಿಲ್ಲ. That is Cottonpet ಬಿಟ್ಟಾದ ಮೇಲೆ ಕಾಟನ್ಪೇಟೆ ಒಂದು ಲೆವೆಲ್ಗೆ ಥಂಡಿ ಆಯಿತು, ಎಲ್ಲ ಮುಗಿದ್ರು ಅಂದ ತಕ್ಷಣವೇ ಇಲ್ಲಿ ಹೂವುಗಳು ಬಿಡೋಕ್ಕೆ ಶುರು ಆಗ್ತವೆ.
ಓಕೆ ಓಕೆ
ಅಲ್ಲೇ ಪಕ್ಕದಲ್ಲಿ ಫ್ಲವರ್ ಗಾರ್ಡನ್ ಒಳಗಡೆ ಅಲ್ಲೂ ಒಂದು ವ್ಯವಸ್ಥಿತವಾದಂಥ ನಡೀತಾ ಇರ್ತದೆ. ಅದು ಬಿಟ್ಟರೆ KP Agrahara, KP ಅಗ್ರಹಾರದಲ್ಲೂ ಏನು ಆವಾಗಲೇನು ಸುಮ್ಮನೆ ಕೂತ್ಕೊಂಡಿರಲ್ಲ. ಸೈಕಲ್ ರವಿ ಆವಾಗಲೇ ಅವನದೊಂದು ಗುಂಪು ಕಟ್ಟಿರ್ತಾನೆ, ಭಾಳ ಬಲಾಢ್ಯವಾದಂಥ ಗುಂಪನ್ನ ಆಗಲೇ ಸೈಕಲ್ ರವಿ ಅಲ್ಲಿ ಕಟ್ಕೊಂಡು ಕೂತ್ಕೊಂಡಿರ್ತಾನೆ. ಈಗ ಎಲ್ಲ ಕಡೆನೂ. ಆಮೇಲೆ ಈ ಕಡೆ ಗಾಯತ್ರಿ ನಗರದಲ್ಲಿ ಆ ಜಗ್ಗಿ ಪ್ರಸಾದ ಮತ್ತು ಇವರು ಪೂರ್ತಿ ಟೀಮ್ಗಳು ಅವರು ಅಲ್ಲಿ ಕಿಡ್ನ್ಯಾಪಿಂಗ್ಗಳು, ಅವ್ರವ್ರದ್ದೇ ಆದಂಥ ಹೊಡೆದಾಟಗಳು, ಅವ್ರದ್ದೇ ಆದಂಥದ್ದು, ಹೀಗೆ ಎಲ್ಲ ಕಡೆನೂ ಪ್ಯಾರ್ಲಲ್ಲಾಗಿ ನಡೀತಾ ಇರ್ತವೆ. ಬಟ್ ತುಂಬ ದೊಡ್ಡ ಗ್ಯಾಂಗು ಆ ಸಮಯದಲ್ಲಿ ಪ್ಯಾರ್ಲಲ್ಲಾಗಿ ನಡೀತಾ ಇತ್ತು ಒಂದು ರೌಡಿಸಮ್ ಅಂತ ಅಂದರೆ ತಿಮ್ಮೇನಹಳ್ಳಿದು ಅಂತಂದರೆ tamayya ಮತ್ತು ಯಾರು ಗೋವಿಂದ ಅಂತ್ಯ ಆಗುವವರೆಗೂ ಇಲ್ಲಿ ನಿರಂತರವಾಗಿ ನಡ್ಕೊಂಡು ಹೋಗ್ತಾನೆ ಇರ್ತದೆ ಈ ಒಂದು ಸಂಬಂಧಪಟ್ಟಂಥ ವಿಚಾರದಲ್ಲಿ. ಹಾಗೆ ಎಲ್ಲ ಕಡೆ ಪ್ಯಾರಲಲ್ಲಾಗಿ ರೌಡಿಸಮ್ಗಳು ನಡೀತಾ ಇರ್ತವೆ, ಎಲ್ಲ ಕಡೆ ಪೊಲೀಸಿಂಗ್ ಮಾಡಬೇಕಾಗಿರ್ತದೆ. ಏನಿದು ಒಂದೇ ಕಡೆ ನಡೀತಾ ಇದೆ ಅಂದ್ಬಿಟ್ಟು ಎಲ್ಲ ಅಲ್ಲಿ ಗುಂಪು ಕಟ್ಕೊಂಡಿರುವಂಥದ್ದು ಆಗಲ್ವಲ್ಲ. ಎಲ್ಲ ಕಡೆನೂ ನಾವು ನಿರಂತರವಾಗಿ ಪೊಲೀಸ್ ಕೆಲಸ ಮಾಡಬೇಕಲ್ಲ. ಎಲ್ಲ ಇರ್ತಕ್ಕಂಥ ಅಧಿಕಾರಿಗಳು, ಆ ಠಾಣೆಯಲ್ಲಿರ್ತಕ್ಕಂಥ ಇನ್ಸ್ಪೆಕ್ಟರ್ಗಳು ಪ್ರತಿಯೊಬ್ಬರು ಮಾಡಬೇಕಾಗುತ್ತೆ. ಹಾಗೆ ಇಲ್ಲೂ ನಡೀತಾ ಇರ್ತದೆ ಅದೇ ಥರ. ಅದೇ ಥರನೇ ಅವ್ರನ್ನೂ ಅರೆಸ್ಟ್ ಆಗಿ ಹಲವಾರು ಜನಗಳು ಅದಕ್ಕೆ ಸಂಬಂಧಪಟ್ಟಂಥ ಗುಂಪು ಗ್ಯಾಂಗ್ನವರು ಜೈಲಿಗೆ ಹೋಗ್ತಾ ಇರ್ತಾರೆ.
ಓಕೆ
ಸಿಕ್ತವ್ರೆ, ಸಿಗ್ತಾರೆ. ಕೆಲವು ಜನ ಅಬ್ಸ್ಕ್ಯಾಂಡಿಂಗ್ ಆಗ್ತಾರೆ. ಕೆಲವು ಜನ ಅಬ್ಸ್ಕ್ಯಾಂಡಿಂಗ್ ಆದವರು ತಮಿಳ್ನಾಡಿಗೆ ಹೋಗ್ಬಿಡ್ತಾರೆ. ತಮಿಳ್ನಾಡಿಗೆ ಹೋಗ್ಬಿಟ್ಟು ಅಲ್ಲಿ ಒಂದು ನಾಲ್ಕೈದು ಯಾವುದೋ 2-3 ಕೇಸ್ ಹಾಕ್ಸ್ಕೋತಾರೆ ಅಲ್ಲಿ ಲೋಕಲ್ ಪೊಲೀಸರಿಂದ. ಅವ್ರು ಯಾರು ಅಂದರೆ ನಾವು ಎನ್ಕೌಂಟ್ರ್ ಮಾಡಿಬಿಡ್ತೀವಿ ಅಂತ ಒಂದು ಭಯ ಹುಟ್ಟಿಸ್ತೀವಲ್ಲ, ಅಂಥವ್ರು ಏನು ಮಾಡ್ತಾರೆ, ಅಲ್ಲೊಂದು ಯಾವುದೋ ಒಂದು ಸಣ್ಣ ಪುಟ್ಟ ಕೇಸಲ್ಲಿ ಬಾರಲ್ಲಿ ಹೊಡೆದಾಡೋದಕ್ಕೆ ಕೇಸ್ ಮಾಡಿಸ್ಕೊಬಿಟ್ಟಿರ್ತಾರೆ. ಅದ್ರಲ್ಲಿ ಹೋಗ್ಬಿಟ್ಟು ಆ ಜೈಲಿಗೆ ಹೋಗ್ಬಿಡ್ತಾನೆ ಅವನು.
ಓಕೆ
ನಾವು ಇಲ್ಲೆಲ್ಲೂ ಹುಡುಕಿದ್ರೂ ಸಿಗಲ್ಲ.
ಜೈಲಲ್ಲೂ ಸಿಗಲ್ಲ.
ಇಲ್ಲೆಲ್ಲ ನೋಡ್ಕೊಳ್ತಾನೆ, ಎಲ್ಲ ವಾತಾವರಣ ಎಲ್ಲ ತಿಳಿ ಆಯಿತು ಅಂದಾಗ ಅಲ್ಲಿ ಜೈಲಿಂದ ಈಚೆ ಬಂದ್ಬಿಡ್ತಾನೆ. ಇಲ್ಲ ಒಂದು ವೇಳೆ ನಮ್ಗೆ ಈ ಕೇಸಲ್ಲಿ ಆ ಜೈಲಲ್ಲಿ ಅವನೇ ಅಂತ ತೀರಾ ಗೊತ್ತಾದರೆ ನಾವಿಂದ ಬಾಡಿ ವಾರೆಂಟ್ ತೊಗೊಂಡೋದ್ರೆ ಅವನ್ನ ಇಲ್ಲಿ ನಮ್ಮ ಕಸ್ಟಡಿಲಿ ಇರ್ತಾನೆ. ಅವಾಗ ಕಸ್ಟಡಿಲಿ ಏನೂ ಮಾಡೋಕ್ಕಾಗೋದಿಲ್ಲ ಅವನಿಗೆ. ಹೊಡೆತ ಹೊಡಿಬೋದೇ ಹೊರತು ಬೇರೆ ಕೆಲಸ ಅವನಿಗೆ ಪ್ರಮೋಷನ್ ಕೊಡೋಕ್ಕಾಗಲ್ಲ ಅವನಿಗೆ. ಆ ಕಾರಣಕ್ಕೆ ಏನಾಗುತ್ತೆ ಅಂದರೆ ಇದೇ ಥರನೇ ಕೆಲವಷ್ಟು ತಮಿಳ್ನಾಡು ರೌಡಿಗಳು ಹಂಗೆ ಬದುಕೊಂಡೇ ಇದ್ದಾರೆ. ಪೊಲೀಸರುಗಳ ಇಕ್ಕಟ್ಟಿನಿಂದ ಹೆಂಗೆ ತಪ್ಪಿಸ್ಕೋಬೋದು ಅಂತ ಭಾಳ ತುಂಬ ಚೆನ್ನಾಗಿ ತಿಳ್ಕೊಂಡವರು ಇನ್ನೂ ಬದುಕೊಂಡು ಊಟ ಮಾಡ್ಕೊಂಡವ್ರೆ. ಈಗ ಇಂಥ ವಾತಾವರಣದಲ್ಲಿ ಎಲ್ಲ ಕಡೆನೂ ಪ್ಯಾರಲಲ್ಲಾಗೆ ಒಂದೊಂದೇ ಗುಂಪು, ಒಂದೊಂದೇ ಒತ್ತಡೆ ಕತ್ರಗುಪ್ಪೆ ಲಿಂಗ ಫುಲ್ ಟೀಮು ಯಾವುದು ಜೈ ವಿಜಯ್ ಇದರಲ್ಲಿ ಕತ್ರಗುಪ್ಪೆನಲ್ಲಿ ಅವ್ರದ್ದು ಸೇಮ್ ಆ ಕತ್ರಗುಪ್ಪೆ ಟೀಮ್ ಏನಿರ್ತದೋ ಅದೆಲ್ಲ ಫುಲ್ ಟೀಮು ಕೊರಂಗು ಟೀಮು. ಕೊರಂಗುಗೆ ಸಾಥ್ ಕೊಡ್ತಕ್ಕಂಥ ಅದೇ ಸೇಮ್ ಟೀಮು ಕಾಮಾಕ್ಷಿಪಾಳ್ಯದ ಮಚ್ಚ ಹಾಗೂ ಕೋತಿರಾಮ ಫುಲ್ ಟೀಮು ಪೂರ್ತಿ ಆ ಗ್ಯಾಂಗು ಪೆದ್ಗುಂಡ ಆಮೇಲೆ ದಿನೇಶ್ ಇವ್ರದ್ದೆಲ್ಲ ಭಯಂಕರವಾದಂಥ ಟೀಮ್ಗಳು ಅವ್ರದ್ದೇ ಆದಂಥದ್ದು ನಡ್ಕೊಂಡು ಹೋಗ್ತಾ ಇದೆ. ಅವರು ಜೈಲಿಗೆ ಹೋಗ್ತಾವ್ರೆ. ಅವರು ಕೆಲವು ಸಲನೂ ಈ ಲಪ್ಟಾಯಿಸೋದು, ಕಿಡ್ನ್ಯಾಪಿಂಗ್ ಮಾಡೋದು, ಎದುರಿಸೋದು, ಕೇಬಲ್ ಮಾಫಿಯಾ ಅದೆಲ್ಲ ಮಾಡ್ತಾ ಇರ್ತಾರೆ ಅವರೂ. ಅದ್ರ ಮಧ್ಯೆ ಈ ಒಂದು ಬಲಾಢ್ಯವಾದಂಥ ಒಂದು ಗುಂಪು ಇವ್ರದ್ದೊಂದು ನಾವು ಮಾತಾಡ್ತಾ ಇದ್ದೀವಿ.
Okay okay okay
ಇಂಥ ಸಮಯದಲ್ಲಿ ಏನಾಗುತ್ತೆ, ಎಲ್ಲ ಜೈಲಿಗೆ ಹೋಗ್ಬಿಡ್ತಾರೆ, tamayya ಈಚೆಗೆ ಬರ್ತಾನೆ ವಾರೆಂಟಿಂದ.
ಓಕೆ
ವಾರೆಂಟು ಎಲ್ಲ ಕೇಸಲ್ಲಿ ಸೇರಿಸ್ಬಿಡ್ತಾರಲ್ಲ, ಯಾವಾಗ ಹೋಗ್ತಾರೋ ಯಾವಾಗ ಬರ್ತಾರೋ ಪೊಲೀಸವ್ರಿಗೆ ಭಾಳ ಕಷ್ಟ ಆಗ್ತದೆ, ಅಷ್ಟು ಸುಲಭ ಆಗಲ್ಲ. ಯಾವ ಕೇಸಲ್ಲಿ ಹೋದ, ಎಷ್ಟು ಕೇಸ್ ಹಾಕವ್ರೆ, ಏನು ಕತೆ, ಇದ್ರೊಳಗಿದಾನ ಇಲ್ವಾ ಅಂದ್ಬಿಟ್ಟು ಅಂತ ಬಂದ ಎಲ್ಲ ಆಯಿತು. ಪೊಲೀಸರುಗಳು ಸರಿಯಾಗಿ ಫುಟ್ಬಾಲ್ ಆಟ ಆಡ್ತಾ ಇದ್ದಾರೆ, ಎಲ್ಲ ಆಯಿತು, ಏನೂ ಇಲ್ಲ ಬಿಡು, ನನ್ನ ಮಕ್ಕಳೆಲ್ಲ ಎದುರುಬಿಟ್ರು ಹಾಗೆ ಹೀಗೆ ಅಂತ ಅನ್ನುವಷ್ಟು ತಕ್ಷಣ ಏನಾಗ್ತದೆ, ಇವನು ಯಾವಾಗ ಅರುಣ ಇರ್ತಾನಲ್ಲ, ಅರುಣ ಅಂತಂದರೆ ಸ್ಟಾಂಚ್ ಫಾಲೋವರ್ ಆಫ್ ಗೋವಿಂದ.
ಅರುಣ ಅಂದರೆ ಯಾರು ಆ್ಯಕ್ಚುಲಿ? ಗೋವಿಂದ.
ಗೋವಿಂದ ಅವನ ಫ್ರೆಂಡ್ ಒಬ್ಬ ಇರ್ತಾನೆ, ಇವನು ಚಂದ್ರ ಅಂತ. ಅವನಿಗಲ್ಲಿ ಅಂದ್ರಳ್ಳಿ ಅಂತ ಬರುತ್ತೆ ನೋಡಿ, ಎಲ್ಲಿ ಅಲ್ಲ ಅಂದ್ರಳ್ಳಿ ಅಂತ ಅಂದ್ರೆ ಅಲ್ಲಿ ಬರುತ್ತೆ, ಪೀಣ್ಯ ಕಡೆ ಅಲ್ಲಿ ಬರುತ್ತೆ ಅಂದ್ರಳ್ಳಿ.
ಗಿರಿನಗರ ಹತ್ರ.
ಆ ಅಂದ್ರಳ್ಳಿನಲ್ಲಿ ಇವನು ಭಾಳ ಬೇಕಾಗಿರ್ತಕ್ಕಂಥ ಒಂದು ಹುಡುಗಿ, ಒಂದು ಹುಡುಗಿ ಮೈನರ್ ಗರ್ಲು ಕಿಡ್ನಾಪ್ ಮಾಡಿಬಿಟ್ಟಿರ್ತಾರೆ.
ಯಾರು ಮಾಡಿರ್ತಾರೆ? ಯಾರೋ ಮಾಡಿ.
ಆ ಒಂದು ಗ್ಯಾಂಗ್ ಕಿಡ್ನಾಪ್ ಮಾಡಿಬಿಟ್ಟಿರ್ತಾರೆ ಆ ಹುಡುಗಿಗೆ.
ಓಕೆ,
ಅವ್ರು ಬಂದು ಇವ್ನಿಗೆ ಹೇಳ್ತಾರೆ ಈ ಥರ ಕಿರಣ ಎಲ್ಲ ಇವನಿಗೆ
ಯಾರಿಗೆ? ಚಂದ್ರನ್ಗೆ.
ಅರುಣನ್ಗೆ ಚಂದ್ರ ಬಂದ ಅರುಣ.
ಚಂದ್ರ ಬಂದು ಅರುಣಂಗೆ ಹೇಳ್ತಾನೆ.
ಹಾಂ,
ಅರುಣಂಗೆ ಹೇಳ್ತಾನೆ. ಅರುಣ ಏನು ಮಾಡ್ತಾನೆ, ಹೌದಾ ಇನ್ನೂ ಚಿಕ್ಕ ಹುಡುಗಿ, ಇವನೇನು ಮಾಡ್ತಾನೆ, ನನ್ನ ಮಕ್ಕಳು ಯಾರು ಮಾಡಿದಾರೋ ಲೋಫರ್, ಯಾಕೆಂದ್ರೆ ಹುಡುಗರು ಇರ್ತಾರಲ್ಲ ಪಾಪ, ಇವ್ರಿಗೆಲ್ಲ ಬೇಕಾಗಿರ್ತಕ್ಕಂಥವ್ರು, ಬನ್ನಿ ಹೋಗೋಣ ಅಂತೆಲ್ಲ ಅಲ್ಲಿಗೆ ಹೋಗ್ತಾನೆ. ಹೋಗೆಲ್ಲ ವಿಚಾರ ಮಾಡಿ ಎಲ್ಲ ನೋಡಿದಾಗ ಈ ಕೆಲಸ ಕಿಡ್ನಾಪ್ ಮಾಡಿರೋದಾಗಿರ್ತದೆ. ಒಂದು ವಾರ ಆದಮೇಲೆ ಬಿಟ್ಬಿಡ್ತಾರೆ. ಅದಾದಮೇಲೆ ಗೊತ್ತಾದ ತಕ್ಷಣ ಏನು ಮಾಡ್ತಾನೆ, ಅವ್ರ ಕಡೆಯವ್ರನ್ನ ಒಂದು 3-4 ಜನ ಎತ್ತಾಕೊಂಡು ಬಂದು ಚೆನ್ನಾಗಿ ರಿವೀಟ್ ಹೊಡೆದು ಬಿಡ್ತಾರೆ.
ಯಾರು? ಅರುಣ.
ಅರುಣ, ನನ್ನ ಮಕ್ಕಳ ನಿಮ್ಮನ್ನು ಬದುಕಿಸ್ತಾ ಇದ್ದೀವಿ, ಇನ್ನೊಂದು ಸಾರಿ ಏನಾರು ಅವ್ರು ಸವಾಸಕ್ಕೆ ಹೋದರೆ ನಿಮ್ಮನ್ನು ಕೊಂದಾಕ್ಬಿಡ್ತೀವಿ ಹಾಗೆ ಹೀಗೆ ಅಂತೇಳಿ ಎದುರಿಸಿ ಕಳಿಸ್ಕೊಡ್ತಾರೆ. ಅದರಲ್ಲಿ ಇವ್ರ ಕಡೆ ಹುಡುಗರುಗಳು ಇರ್ತಾರೆ ಕೆಲವು ಜನ, ಈ ತಿಮ್ಮೇನಹಳ್ಳಿ ಹುಡುಗರುಗಳು, ಕಾಮಾಕ್ಷಿಪಾಳ್ಯ ಹುಡುಗರುಗಳು, ಸಣ್ಣಕ್ಕಿ ಬೈಲ್ನವರು ಒಂದು 3-4 ಜನ ಇರ್ತಾರೆ. ಅವ್ರು ಯಾರು? ಮಚ್ಚನ ಕಡೆಯವರು. ಮಚ್ಚ ಯಾರು? ತಮ್ಮಯ್ಯನ ಕಡೆ.
ಓಹೋ, ಈಗ ಹೆಂಗಾಯ್ತು ಅಂದರೆ ಅರುಣ ಯಾವುದೋ ಒಂದು ಗ್ಯಾಂಗ್ ಅಂತ ತಂದು ಚೆನ್ನಾಗಿ ಹೊಡೆದ, ಬಟ್ ಅಲ್ಲಿ ಏನು ಹೊಡೆಸ್ಕೊಂಡಿದ್ದಾರೆ ಅವರೆಲ್ಲ ಇಂಡೈರೆಕ್ಟ್ ಆಗಿ ತಮ್ಮಯ್ಯನ ಕಡೆಯವರು.
ಹೌದು ಹೌದು, ಈ ಕಡೆ
ಈ ಅರುಣ ಹೊಡೆದವನು ಯಾರು ಅಂದ್ರೆ ಗೋವಿಂದನ ಕಡೆಯವರು.
ಗೋವಿಂದ ಕಡೆ. ಹೀಗೆ ಎಲ್ಲಿ ಹೋದ್ರೂ ಟೆಂಟೆಕಲ್ಸ್ ಹಿಂಗೆ ಬಂದು ಸೇರ್ಕೊಳ್ಳುತ್ತೆ ಪೂರ್ತಿ. ಅಂದರೆ ರೌಡಿಸಮಲ್ಲಿ ಹಿಂಗೇನೆ ಆಗುವಂಥದ್ದು. ಯಾರೋ ಏನು ಮಾಡೋದಕ್ಕೆ ಇವ್ರು ತಲೆ ಕೊಡಬೇಕು.
ಓಕೆ. ಹ್ಞೂ,
ಈಗ ಅದೇ ಥರನೇ ತಾನೇ ಪೊಲಿಟಿಕಲ್ ಪಾರ್ಟಿಗಳಲ್ಲೂ ಹಂಗೆ, ಯಾರೋ ಸೋತ್ರೆ ಯಾರೋ ಇಳಿಬೇಕು ಕೆಳಗಡೆ, ಯಾರೋ ಸೋತೋಗ್ಬಿಡ್ತಾನೆ ಇನ್ಯಾರೋ ಕೆಳಗೆ ಇಳಿಬೇಕು.
ಕರೆಕ್ಟ್.
ಹಂಗೆ ಈ ರೌಡಿಸಮ್ಲು ಹಂಗೇನೆ. ಇದು ಭಾಳ ಇದಾದಾಗ ಇವ್ರಿಗೆ ಇದಾಗ್ಬಿಡುತ್ತೆ, ಭಾಳ ಬೇಜಾರು ಬಿತ್ಕೋತಾರೆ, ಏನು ಹಿಂಗಾಗೋಯ್ತಲ್ಲ ಅಂತ ಅವಮಾನ ಆಗ್ಬಿಡ್ತದೆ ಅವ್ರಿಗೆ. ಅಷ್ಟೊತ್ತಿಗೆ ಒಂದು ಭಾಳ ಸಿಂಪಲ್ ಚಾನ್ಸಲ್ಲಿ ಅರುಣ್ ಕಿಡ್ನಾಪ್ ಮಾಡ್ಕೊಬಿಡ್ತಾರೆ, ಎತ್ಕೊಬಿಡ್ತಾರೆ ಇವ್ನು ಅರುಣನ್ನ.
ಯಾರು?
ಇವರು ಯಾರು ಈ ಎತ್ತಾಕ ಬಂದು ರಿಪೇರಿ ಮಾಡ್ಕೊಂಡಿದ್ರಲ್ಲ, ಒಂದು ಫುಲ್ ಟೀಮ್ ಇರ್ತದೆ, ನಟೋರಿಯಸ್ ಟೀಮ್ ಅದು. ಅವರು ಒಬ್ಬ ಅವನ ಹೆಸರು ಯೋಗಿ, ಜಾಕಿ ಮಂಜ, ಗುಂಡ ಅಲಿಯಾಸ್ ಗಡಿಗೆ, ಚೌಟ್ರಿ ರಾಕೇಶ, ಮೂಲಂಗಿ ಮಾದೇಶ, ಆಮೇಲೆ ಹರ್ಕಲ್ ಶಿವಿ ಶಿವ, ಚಂದ್ರ ಅಲಿಯಾಸ್ ಕೂಲ್ ಡ್ರಿಂಕ್ಸು, ಇಷ್ಟು ಜನ. ಅವ್ರೇನು ರೌಡಿಗಳಲ್ಲ ಅವರು. ನನ್ನ ಮಕ್ಕಳು ನಮಗೀಗ ಮಾಡ್ತಾರಾ, ನಮ್ಗೆ ಇಷ್ಟು ಮಾಡುವಷ್ಟು ತಾಕತ್ತಿದೆಯಾ ಅಂದರೆ ಅವ್ರು ಏನು ಲೋಕಲಾಗಿ ಏನೂ ತಿಳ್ಕೊಂಡಿರೋದಿಲ್ಲ ಬೇರೆ. ಇವ್ನು ಇಷ್ಟು ಪ್ರಬಲ, ಇವ್ನು ಫಾಲೋಯರು, ಇವ್ನಿಗೆ ಶಕ್ತಿ ಇದೆ, ಏನೂ ಗೊತ್ತಿಲ್ಲ, ಲಕ್ ಅಂತ ಸಿಕ್ಕ ತಗೊಂಡೋದೆ ಮರ್ಡರ್ ಮಾಡಿಬಿಡ್ತಾರೆ ಅವನ್ನ, ಅರುಣನ.
ಅರುಣನ್ನ. ಓಹೋ ಹ್ಞೂ
ಮರ್ಡರ್ ಮಾಡಿದ ತಕ್ಷಣ ಏನಾಗೋಗ್ಬಿಡ್ತದೆ, ಇವ್ರಿಗೆಲ್ಲ ಶಾಕ್ ಆಗ್ಬಿಡ್ತದೆ. ಥೂ ಏನಪ್ಪ ಇದು, ಇವಾಗ ಬಂದು ಏನಾಯ್ತದಪ್ಪ ಕತೆ ಇದು, ನಾವು ಹೆಂಗಿದು ಆಗೋದು, ಹೆಂಗೆ ಬಗೆಹರಿಸ್ಕೊಳ್ಳೋದು ಹೆಂಗೆ ನೀವು, ಒಂಥರ ವಿಷವರ್ತುಲಕ್ಕೆ ಸಿಗಾಕಬಿಡ್ತಾರೆ ಇವರು.
ಯಾರು?
tamayya. ಇವನ್ಗೆ ಏನಾಯಿತು, ಯಾರನ್ನ ಎತ್ತಾಕೊಂಡು ಹೋದ, ಆ ಹುಡುಗಿ ಯಾರ ಜೊತೆ ಓಡೋಗಿತ್ತು, ಈ ನನ್ನ ಮಗ ಯಾರು ಹೊಡೆದ, ಈ ಯಾರನ್ನ ಎತ್ತಾಕೊಂಡು ಬಂದಿದ್ದ, ಇವ್ನಿಗೇನು ಗೊತ್ತು, ಏನೂ ಗೊತ್ತಿರೋದಿಲ್ಲ. ಏನು ಪ್ರತಿಯೊಂದೂ ಹೇಳಲ್ವಲ್ಲ ಈ ಮುಂಡೆ ಮಕ್ಕಳುಗಳು. ಇವ್ರು ಏನು ಬೇಕೋ ಹಂಗೆ ಮಾಡ್ಕೊಳ್ತಾ ಇರ್ತಾರೆ. ಮತ್ತು ಒಂದು ತಲೆಗೆ ಬಂದು ಕೂತಾಕೋದಕ್ಕೆ ಗೊತ್ತಾಗ್ಬಿಡ್ತದೆ, ಇವ್ನು ಹಿಂಗೆ ಆಗೋಯ್ತು, ಅರುಣ ಮರ್ಡ್ರಾಗ್ಬಿಟ್ಟಿದ್ದಾನೆ ಅಂತ ಅಂದ್ಬಿಟ್ಟು ಅಂತ. ಈಗ ಪೊಲೀಸರು ಬಿಡ್ತಾರಾ? ಗ್ಯಾರಂಟಿ ಬಿಡಲ್ರು. ಅವಾಗ ಏನು ಮಾಡೋದು, ಎಲ್ಲೂ ಹೋಗೋದು ತಲೆ ತಪ್ಪಿಸ್ಕೊಂಡು, ಥೂ ಎಂಥದ್ದು ಮಾಡೋದು ಅಂತೇಳ್ಬಿಟ್ಟು ಜಾನಿಯಲ್ಲಿ ಜನಾರ್ದನ್ ಅಂದ್ಬಿಟ್ಟು ಬೈಚ್ಕುಪ್ಪೆ ಬರುತ್ತೆ ತಾವ್ರಕೆರೆ ಹತ್ರ, ಅಲ್ಲಿಗೆ ಹೋಗ್ತಾನೆ tamayya.
ಓಕೆ. ಹ್ಞೂ. ಯಾರು? tamayya. ಹ್ಞೂ.
ಜಾನಿ ಯಾರು ಅಂತ ಅಂದರೆ ನಮ್ಮ ಮುನಿಯಪ್ಪ ಅಂತ ಕೇಳಿದಿರಲ್ಲ, ಬೆಂಕಿ ಮುನಿಯಪ್ಪ ಅಂದ್ಬಿಟ್ಟು ಅಂತ ACP ಇದ್ದರು.
ಹಾಂ ಹಾಂ, ಕೇಳಿದ್ದೀನಿ ಸರ್.
ಭಾಳ ಭಯಂಕರ ಪೊಲೀಸ್ ಅವರು. ಅಂದರೆ ಅವರು ಮೂಡ್ಲಯ್ಯ ಸಾಹೇಬರು, ಆಮೇಲೆ ಮುನಿಯಪ್ಪ ಸಾಹೇಬರು, ಅವರೊಂಥರ ಕಲರ್ಫುಲ್ ಆಫೀಸರ್ಸು. ಆ ಕಾಲದಲ್ಲಿ ನನ್ನ ಲೆಕ್ಕದಲ್ಲಿ ಯಾರಿಗೂ ಕಾಂಪ್ರಮೈಸ್ ಮಾಡ್ಕೋತಾನೆ ಇರಲಿಲ್ಲ ಅವರು. ಎಕ್ಸೆಪ್ಟ್ ಪೊಲೀಸಲ್ಲಿ ಪೊಲೀಸ್ ಆಫೀಸರ್ಗಳನ್ನ ಕಾಂಪ್ರಮೈಸ್ ಮಾಡ್ಕೊಳ್ಳೋದು ಬಿಟ್ಟರೆ ಇನ್ಯಾರಿಗೂ ಮಾಡ್ಕೊಂಡವ್ರಲ್ಲ ಅಂತ ನಾವು ನೋಡಿದ್ದೇವೆ. ಅವ್ರ ಕೆಳಗಡೆ ಕೆಲಸ ಮಾಡಿದ್ದೀವಲ್ಲ, ಸಿಕ್ಕಾಬಟ್ಟೆ ಡಿಸಿಪ್ಲಿನ್ಡು, ಕೆಲಸದಲ್ಲಂತೂ ರಾಕ್ಷಸರು ಅವರಿಬ್ಬರೂ, ರಾಕ್ಷಸರೇ ಅವರು. ಕೆಲಸದ ರಾಕ್ಷಸರು ಅಂದ್ರೂ ತಪ್ಪಾಗ್ಲಾರ್ತು. ಆ ಮಟ್ಟದ ಕೆಲಸ ಮಾಡಿಸ್ತಿದ್ದವರು, ಮಾಡ್ತಿದ್ದವರು, ಮಾಡಿಸ್ತಿದ್ದವರು. ಅವರ ತಂಗಿ ಮಗ ಅವನು Johnny is close associate of Maccha.
ಯಾರು? Okay. ಹ್ಞೂ ಹ್ಞೂ Okay.
ಇವನಿಗೆ ಫ್ಯಾಷನ್, ಒಳ್ಳೆ ಜಮೀನ್ದಾರ, ಒಳ್ಳೆ ಒಳ್ಳೆ ಇದಿದೆ, ಚೆನ್ನಾಗಿದ್ದಾರೆ, ಮನೇಲೆಲ್ಲ ಭಾಳ ಒಳ್ಳೆಯವರು, ಈ ಥರ ಸಂಬಂಧಗಳೆಲ್ಲ ಭಾಳ ಒಳ್ಳೆ ಫ್ಯಾಮಿಲಿಲಿ ಹುಟ್ಟವನೆ. ಆಮೇಲೆ ಅಂಜನಾನಗರ ಮತ್ತು ಆ ಭಾಗದಲ್ಲೆಲ್ಲ ತುಂಬ ಆಸ್ತಿ ಇದೆ, ನೈಸ್ ರಸ್ತೆ ಇದೆ ಅಲ್ಲ, ಮಾಗಡಿ ರೋಡ್ ಜಂಕ್ಷನು, ಆ ಭಾಗದಲ್ಲಿ ಸಿಕ್ಕಾಪಟ್ಟೆ ಆಸ್ತಿಗಳಿದ್ದಾವೆ. ಏನೂ ಕುಣ್ಣಕ್ಕೆ ತಿನ್ನೋಕೆ ತೊಂದರೆ ಇಲ್ಲ. ಏನೋ ಒಂಥರ ಒಂದು ಗುಂಪು, ಒಂದು ರೌಡಿಗಳ ಗುಂಪು ಅಂದ್ರೆ ಒಂದು ಜೊತೆನಲ್ಲಿದ್ದರೆ ಒಂದು ಗೊತ್ತಲ್ಲ ನಿಮಗೆ, ಅಟ್ರಾಕ್ಷನ್ ಮಾಡಿಬಿಡುತ್ತೆ ಅಂದ್ಬಿಟ್ಟು ಅಂತ ಆ ವಯಸ್ಸಲ್ಲಿ.
ಹ್ಞೂ ಹ್ಞೂ ಆ ವಯಸ್ಸಲ್ಲಿ, ಒಂದು ವಯಸ್ಸಲ್ಲಿ. ಹ್ಞೂ.
ಆ ಥರ ಈ ಗುಂಪುಗಳ ಜೊತೆ ಮಚ್ಚ ಕೋತಿರಾಮನ ಗುಂಪಿನ ಜೊತೆ ಇಂಡಕ್ಟ್ ಆಗ್ಬಿಟ್ಟ Johnny.
ಯಾರು ಸರ್ ಇವನ ಹೆಸರೇನೊಂದು? Johnny. Okay. ಹಾಂ ಹಾಂ.
Is very smart fellow.
ಹ್ಞೂ ಹ್ಞೂ ಹ್ಞೂ.
ಆಮೇಲೆ
ಈಗ tamayya ಮತ್ತು ಜಾನಿಗೆ ಏನು ಸಂಬಂಧ ಸರ್?
ಇವರೆಲ್ಲ ಈ ಮಚ್ಚನ ಕ್ಲೋಸ್ ಫ್ರೆಂಡ್ ಅಲ್ಲ ಇವನು. ಅವ್ನು ಹೇಳಿರ್ತಾರೆ, ಮಚ್ಚ ಫೋನ್ ಮಾಡಿರ್ತಾರೆ, ನೀವು ಜಾನಿ ಮನೆಗೆ ಹೋಗ್ಬಿಡಿ, ಅಲ್ಲಿ ಬಂದು ಯಾರು ಹುಡುಕಲ್ರು, ಯಾರೂ ಡೌಟು ಪಡೋದಿಲ್ಲ ಅಂದ್ಬಿಟ್ಟು ಅಂತ.
ಸೊ ಆ ಜಾನಿ ಇವರು ಬೆಂಕಿ ಮುನಿಯಪ್ಪ ಅವ್ರ ರಿಲೇಟಿವ್, ತಂಗಿ ಮಗ.
ತಂಗಿ ಮಗ, ಸ್ವಂತ ಸಿಸ್ಟರ್ ಸನ್ನು, ಇವರು ಇಡೀ ಹುರ್ಕೊಂಡು ತಿಂತಾವ್ರೆ ಬೆಂಗಳೂರು ಸಿಟಿನ.
ಹ್ಞೂ. ಓಕೆ ಓಕೆ.
ಆಮೇಲೆ ಇವನೇನು ಮಾಡ್ಬಿಡ್ತಾನೆ, ಇವ್ರೇನು ಮಾಡ್ತಾರೆ, ಇವರೆಲ್ಲ ಅಲ್ಲಿಗೆ ಹೋಗ್ಬಿಡ್ತಾರೆ ಒಂದು ನಾಲ್ಕೈದು ಜನ, ಇನ್ಕ್ಲೂಡಿಂಗ್ ಪರಮೇಶ ಅವರೆಲ್ಲ, ತಮ್ಮಯ್ಯವರೆಲ್ಲ.
tamayya ಪರಮೇಶ್.
ಅವರೇ ಇವ್ರಿಗೇನು ಗೊತ್ತಿಲ್ಲ, ಅವ್ರನ್ನ ಮರ್ಡ್ರಾಗಿರೋದು ಗೊತ್ತಿಲ್ಲ, ಅವನು ಮರ್ಡ್ರ, ಅವನು ಏನೇನು ಮಾಡವನಿ ಅಂತ ಏನೂ ಗೊತ್ತಿಲ್ಲ ಅವನು ಜಾನಿಗೆ. ಆಯ್ತು ಬನ್ನಿ ಅಂತೇಳಿ ತೋಟ ಗೀಟ ಎಲ್ಲ ಇದೆ, ಎತ್ತರ ತಾವರೆಕೆರೆ ಪಕ್ಕನೇ ಮೇಲಕ್ಕೆ ಹೋದರೆ 1 ಕಿಲೋಮೀಟ್ರ್ ಅಷ್ಟೇ. ಅಲ್ಲೇ ಆರಾಮಾಗಿ ಎಲ್ಲ ಇದ್ಕೊಂಡು ಎಲ್ಲ ಆದಮೇಲೆ ಇವ್ರು ಒಂದೊಂದೇ ಒಂದೊಂದೇ ಗೊತ್ತಾಗುತ್ತೆ, ಹಿಂಗೆ ಮರ್ಡರ್ ಮಾಡ್ಬಿಟ್ಟು ಬಂದಿದ್ದಾರೆ, ಹಾಗೆ ಹೀಗೆ ಇದೆಲ್ಲ ಅಂತ ಅಂದ್ಬಿಟ್ಟು ಅಂತ. ಆಮೇಲೆಲ್ಲ ಬರ್ತಾರೆ, ಮಚ್ಚ ಸಿಗ್ತಾನೆ, ಅಲ್ಲಿ ಬರ್ತಾರೆ, ತಾವರೆಕೆರೆಗೆ ಹೋಗ್ತಾರೆ. ತಾವರೆಕೆರೆ ಹತ್ರ ಎಲ್ಲ ಬಂದೆಲ್ಲ ಭೇಟಿ ಮಾಡ್ತಾರೆ. ಭೇಟಿ ಮಾಡಾದ್ಮೇಲೆ ಹಿಂಗೆ ಹಿಂಗೆ ಆಗೋಗ್ಬಿಟ್ಟಿದೆ ಅಪ್ಪ, ನೀನು ವಾರ ಒಂದು 15 ದಿವಸ ಎಲ್ಲಾದರೂ, ಒಂದು ವಾರ 15 ದಿವಸ ಎಲ್ಲ ಆಗಲ್ಲಪ್ಪ, ನಮ್ಮ ಬೇಕಾದ್ರೆ ನಮ್ದು ಅಲ್ಲಿದೆ ಇನ್ನೊಂದು ತೋಟದ ಮನೆ ಇದೆ, ಇಲ್ಲಿ ನಮ್ಮ ಮನೆಯಲ್ಲಿದ್ದರೆ ಏನಾದ್ರು ಡೌಟ್ ತಿಳ್ಕೊಬಿಡ್ತಾರೆ, ಹಾಗೆ ಹೀಗೆ ನೀನೇನು ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡ, ನೀನು ಯಾಕೆ ಇದು ಮಾಡ್ತೀಯ, ನಾವಿದ್ದೀವಿ ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು ಅಂತೇಳಿ, ಆಯಿತು ನೀವು ಇಲ್ಲೇ ಇದ್ಬಿಡಿ ಅಂತ ಹೇಳ್ಬಿಟ್ಟು ಅಂತ ಎಲ್ಲಿ ಒಂದು ಕಡೆ ಜಾಗ ಇತ್ತು, ಅಲ್ಲಿಗೆ ಬಂದು ಉಳ್ಕೊಂಡಿರ್ತಾರೆ. ಇವ್ನು ಊಟ ತರಿಸ್ಕೊಡೋದು ಇದು ಮಾಡೋದೆಲ್ಲ ಮಾಡ್ತಾ ಇರ್ತಾನೆ ಇವ್ರಿಗೆ ಪೂರ್ತಿ ಜಾನಿ.
ಹ್ಞೂ ಹ್ಞೂ. ಯಾರು? ಜಾನಿ. ಹ್ಞೂ.
ಅಷ್ಟೊತ್ತಿಗೆ ಅರುಣನ ಅರೆಸ್ಟ್ ಮಾಡಿದ್ರೆ ಓಡೋಗ್ಬಿಟ್ಟಿದ್ದಾನಲ್ಲ tamayya ಅವರೆಲ್ಲ ಟೀಮ್ ಓಡೋಗ್ಬಿಟ್ಟಿದ್ದಾರೆ ಅಂತ ಹುಡ್ಕೋಕೆ ಶುರುವಾದದ್ದು ಊರೂರು.
ಏನು ಸರ್ ಸಲ ಹೇಳಿ ಇದನ್ನ ಇನ್ನು.
ಈಗ ಅರುಣನ್ ಮರ್ಡರ್ ಮಾಡಿದವರು ಗ್ಯಾಂಗ್ ಇವರೇ ಅಂದ್ಬಿಟ್ಟು ಹುಡುಕ್ಬೇಕಲ್ಲ, ತಲೆ ತಪ್ಪಿಸ್ಕೊಂಡವ್ರಲ್ಲ, ಮನೇಲಿ ಇಲ್ವಲ್ಲ, ಈಗ ಕನ್ಫರ್ಮ್ ಅಲ್ಲ ಇವರೇ ಮಾಡ್ಸಿರೋದು ಅಂದ್ಬಿಟ್ಟು ಅಂತ ಪೂರ್ತಿ.
ಓಕೆ. ಹ್ಞೂ
ಆಮೇಲೆ ಏನು ಮೊದಲು ಹೇಳಿದ್ನಲ್ಲ ನಾನು, ಈ ಅರ್ಕಲ್ ಕಿವಿ ಶಿವ, ಮೂಲಂಗಿ ಮಾದೇಶ, ಈ ಗ್ಯಾಂಗು, ಈ ಗ್ಯಾಂಗ್ಗಳು ಹೆಂಗೆ ಗೊತ್ತಾಗ್ಬೇಕು ನಮಗೆ? ಇಲ್ಲ ಯಾರಾದರೂ ಆ ಗುಂಪಲ್ಲೊಬ್ಬನು ಹಿಡಿಬೇಕು, ಇಲ್ಲ ಅದು ನೋಡ್ದವ್ನ ಯಾರಾದರೂ ಒಬ್ಬನ ಹಿಡಿಬೇಕು. They are totally unconnected ನನ್ನ ಮಕ್ಕಳು. ಇವರೆಲ್ಲೂ ಪಿಕ್ಚರ್ಗೆ ಇಲ್ಲ ಪೊಲೀಸಲ್ಲಿ.
ಓಕೆ.
ಎಲ್ಲೋ ಯಾವುದೋ ಕಿತಾಪತಿ ಕೆಲ್ಸಕ್ಕೆ ಬಾರ್ದು ಕೇಸಲ್ಲಿ ಒಳಗೋಗಿ ಈಚೆ ಬಂದ್ಬಿಟ್ಟವ್ರು ಅಷ್ಟೇ ಇವರು. ಇವ್ರು ಸಪ್ರೇಟ್ ಏನು ಅಂದ್ರೆ ಇವನಿಗೆ ಚಂದ್ರಗೆ ಸಹಾಯ ಮಾಡೋಣ ಅಂತ ಮಾಡಿದ್ ನನ್ನ ಮಕ್ಕಳುಗಳು ಇವರು.
ಹ್ಞೂ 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 ಚಂದ್ರ ಅಂದರೆ ಅರುಣಿಗೆ ಬಂದು ಹೇಳಿದ್ನಲ್ಲ ಅವನು, ಒಂದು ಹುಡುಗಿ ಕಿಡ್ನಾಪ್ ಆಗಿದೆ ಅಂತ ಹೇಳಿ.
ಅವರು ಹೌದು, ಚಂದ್ರನ ತಂಗಿ ತಾನೇ ಆಗಿದ್ದು.
ಓಕೆ. ಹ್ಞೂ
ಹಾಗೆ ಚಂದ್ರನ ತಂಗಿನೇ.
ಚಂದ್ರನ ತಂಗಿನ ಅದಾಗಿದ್ದು? Okay okay okay. ಹ್ಞೂ
ಹಾಗೆ ಯಾವಾಗ ಇದು ಇದು ಅಲ್ಲಿ ಉಳ್ಕೊಂಡ್ರೋ ಪೊಲೀಸರುಗಳು ನಿರಂತರವಾಗಿ ಬ್ಯಾಟಿಂಗ್ ಶುರುವಾಯಿತು. ಆಮೇಲೆ ಹೆಂಗೋ ಇನ್ಫಾರ್ಮೇಷನ್ ಬಂತು, ಜಾನಿ ಈಗ ಅವ್ರಿಗೆ ಶೆಲ್ಟ್ರ್ ಕೊಟ್ಟಿದ್ದಾನೆ ಮನುಷ್ಯ ಅಂದ್ಬಿಟ್ಟು ಅಂತ. ಆಮೇಲೆ ಅವಾಗ ಇವರು ಓ ಹೌದು ಈಗ ಜಾನಿಗೆ ಹಿಡ್ಕೊಂಡ್ರೆ ಈಗ 100% ಗೊತ್ತಾಗ್ತದೆ ಅಂತೇಳಿ ಹೋಗಿ ಜಾನಿ ಕರ್ಕೊಬರ್ತಾರೆ. ಕರ್ಕೊಬಂದಾಗ ಜಾನಿಗೇನು ಅಂದರೆ, ನಾನು ಏನಾರ ಹೇಳ್ಬಿಟ್ರೆ ನಾಳೆ ನನ್ನ ಮಕ್ಳೇನಾರ ಮಾಡಿಬಿಟ್ರೆ ಇದೇ ಪ್ರಾಬ್ಲಮಿಗೆ ಸಿಗಾಕೊಳ್ಳೋದು.
ಕರೆಕ್ಟ್. ಹ್ಞೂ
ಇವರು ರೌಡಿಗಳಾಗೋದು ಹೆಂಗೆ ಅಂದರೆ, ಏನೂ ಇಲ್ದವನೊಬ್ಬ ಮಹಾನ್ ರೌಡಿ ಆಗ್ಬಿಡ್ತಾನೆ ಇವನು ಕೊನೆಗೆ. ನಾವು ಕೊನೆಗೆ ನಾವು ಎಷ್ಟು ಕೇಸೆಲ್ಲ ಅರೆಸ್ಟ್ ಮಾಡಿದ್ವಿ.
ಹ್ಞೂ
ಜೈಲಲ್ಲಿ ಕೂತ್ಕೊಂಡು ಜಡೇಜ ರವಿ ಮರ್ಡರ್ ಮಾಡಿಸ್ಬಿಡ್ತಾರೆ. ಕೊನೆಗೆ ಒಂದು ಫೈನ್ ಡೇಗೆ ಇವರೆಲ್ಲ ಅರೆಸ್ಟ್ ಮಾಡಿ ಜೈಲಿಗೆ ಕಳಿಸಿದಾಗ ಅಂದರೆ ಹೆಂಗೆ ಟ್ರಾನ್ಸ್ಫಾರ್ಮ್ ಆಗ್ಬಿಡ್ತಾರೆ ಒಳ್ಳೆಯವರಾಗಿದ್ದವರು ಅಂದ್ಬಿಟ್ಟು ಅಂತ. ಅದಕ್ಕೆ ಹೋಗ್ಬೇಡ್ರ ಮುಂಡೆ ಮಕ್ಕಳ, ಸೇರ್ಸ್ಕೊಬಿಡಿ ಅಂತ ಪಾಪಿ ಪಟ್ಟಿ ಮಕ್ಕಳಿಗೆ ಬಂದು ಹೆಬ್ಬಾವಾಗಿ ಸುತ್ಕೊಬಿಡ್ತಾರೆ ನಿಮಗೆ.
ಓಕೆ ಓಕೆ
ಅವ್ರು ಹ್ಞೂ ಆಗಲ್ಲ, ಇವೆಲ್ಲ ಕತೆ ನಡೆಯಲ್ಲ ಅಂತ ಹೇಳ್ಬಿಡ್ಬೇಕು. ನೀವೇನಾದರೂ ಮರ್ಸಿ ಏನಾದ್ರೂ ಕೊಟ್ಟು ಮಲಗಿಸ್ಕೊಂಡ್ರೆ ರಾತ್ರಿ ಅವರೇ ಹಬ್ಬವಾಗಿ ಸುತ್ಕೊಬಿಡ್ತಾರೆ ಕಳ್ಳಬಡ್ಡಿ ಮಕ್ಕಳು.
ಓಕೆ.
ಹಂಗೆ ಆಗಿದ್ದು ಇವನಿಗೆ ಏನು ಬೇಕಾಗಿತ್ತು ಹೇಳಿ?
ಏನಾಯ್ತು ಸರ್ ಇಲ್ಲಿ? ಏನಾಯ್ತು ಸರ್ ಇಲ್ಲಿ?
ಏನೋ ಕರೆದ ಆಯಿತು ಬಾ ಅಂತ ಮನೇಲಿ ಇರ್ಸ್ಕೊಂಡ. ಅದಾದಮೇಲೆ ಅವ್ನು ರಿಕ್ವೆಸ್ಟ್ ಮಾಡ್ಕೊಂಡ, ಇನ್ನೊಂದು ಸ್ವಲ್ಪ ದಿವಸ ಇಟ್ಕೊ, ಪೊಲೀಸರ ಕಾಟ ಜಾಸ್ತಿ ಆಗೋಗಿದೆ ಅಂತ. ಇಲ್ಲಿ ಮಾಗಡಿ ರೋಡ್ ಅಂಜನಾ ನಗರದ ಹತ್ರ ಒಂದು ಶೆಡ್ ಇತ್ತು, ಅಲ್ಲಿ ಇರಿಸ್ತಾ. ಅಲ್ಲಿ ಊಟ ಗೀಟ ಕೊಡೋದೆಲ್ಲ ಮಾಡ್ತಾ ಇದ್ದ. ಯಾರೋ ನೋಡ್ಕೊಂಡ್ರು, ಯಾರನ್ನೋ ತಂದಿಟ್ಟಿದ್ದಾರೆ, ಇಂತಿಂಥವ್ರು ಇದ್ದಾರೆ ಅಂತ ಗೊತ್ತಾಯಿತು. ಪೊಲೀಸರಿಗೆ ಇನ್ಫಾರ್ಮೇಷನ್ ಹೋಯ್ತು, ಅವ್ರು ಬಂದರು, ನೋಡಿದ್ರು ಯಾರೂ ಇಲ್ಲ. ಅಷ್ಟೊತ್ತಿಗೆ ಏನಾಗೋಯ್ತು ಈ ವಿಚಾರ ಪೊಲೀಸವ್ರಿಗೆ ಗೊತ್ತಾಯಿತು. ಮತ್ತೆ ಹೋಗಿ ಜಾನಿ ಹತ್ರ ಹೋದರು. ಜಾನಿ ಹಿಡ್ಕೊಂಡು ತಗೊಂಡು ಬಂದು ಲಾಳ ಹೊಡೆದ್ರು. ಎಲ್ಲೋದ್ರು ಅಂತ. ಸಾರ್ ಈ ಮನೇಲಿ ಇದ್ದರು ಸರ್, ಅವರೆಲ್ಲ ಇದ್ದರು, ನೀನು ಹೆಂಗೆ ಇಟ್ಕೊಂಡೆ, ನೀನು ಮರ್ಡರ್ ಮಾಡಿದ್ಯೆ, ತಗೊಂಡು ಬಂದು ಎತ್ತಾಕ ಬಂದು ನೀನು ಮರ್ಡರ್ ಮಾಡಿದ್ಯೆ ಅರುಣು ಮರ್ಡ್ರಲ್ಲಿ ಅಂತ ಅಂಗಿ ಚಡ್ಡಿ ಬಿಚ್ಚಿ ಜಾನಿ ಲಾಕಪ್ ಹಾಕೊಂಡ್ರು. ಬೇಕಿತ್ತ ಇವನಿಗೆ? ಅಂದರೆ ಪರಿಸ್ಥಿತಿ ಹೆಂಗೆ ತಗಲಾಕೋತಾರೆ ಇವರೆಲ್ಲ ಒಳಗಡೆಗೆ ಅಂತ.
ಕರೆಕ್ಟ್ ಕರೆಕ್ಟ್. ಹ್ಞೂ
ಇವನು ಇದುವರೆಗೂ ಏನು ಸೀನೆಲ್ಲ ಇಲ್ಲ ಇವನು ಆ್ಯಕ್ಚುಲಿ.
ಹ್ಞೂ
ಸುಮ್ಮನೆ ಈ ಥರ ಎಲ್ಲ ಈ ಥರ ರೋಗ್ಸ್ಗಳು ಯಾಕೆಂದರೆ ಇವ್ರಿಗೆಲ್ಲ ಡೈರೆಕ್ಟಾಗಿ ಕಾಮಾಕ್ಷಿ ಪಾಳ್ಯ ಮತ್ತು ಈ ಭಾಗದಲ್ಲಿ ಪರಿಚಯ ಇದ್ದಂಥವ್ರು ಇವರೆಲ್ಲ. ಮಚ್ಚನಿಗೆ ನೇರಕ್ಕೆ ಮಚ್ಚ ಅಂದರೆ ಅವಾಗ ಒಂಥರ ಹವಾ ಹವಾ ಈ ಏರಿಯಾಗಳಿಗೆ ಹವಾ ಕೊಡೋನು ಯಾರು, ತಾಳು ಒಂದು ಪರಿಚಯ ಮಾಡ್ಕೊಳ್ಳೋಣ ಅಂತ. ಅವಾಗ ಅವಾಗ ಅಲ್ಲಿ ಇಲ್ಲಿ ಸಿಕ್ಕಿದಾಗ ಹಂದಿ ಮಾಂಸ, ತಲೆಕಾಲು ಮಾಂಸ ತಿಂದು ಚೆನ್ನಾಗಿ ಅವ್ರಿಗೊಂದು ಸ್ವಲ್ಪ ಊಟ ಕೊಡಿಸಿ ಆ ಥರದಲ್ಲಿ ಇದ್ದವನು ಅವನು. ಅಷ್ಟು ಮಾಡ್ಕೊಂಡು ಹೋಗ್ಬಿಟ್ರೆ ಬಿಟ್ಬಿಟ್ಟು ಆ ತಲೆಕಾಲು ಮಾಂಸ ತಿನ್ಕೊಂಡ್ರು ಇವನು ತಲೆನೇ ಹಿಡ್ಕೊಬಿಟ್ರಲ್ಲ.
ಓಕೆ. ಹ್ಞೂ.
ತಲೆನೇ ಹಾಕಬಿಟ್ರೆ, ಹಿಡಿದು ಎಳ್ಕೊಬಿಟ್ರಲ್ಲ ಅವನ್ನ ಲೈಫಲ್ಲಿ. ಪೊಲೀಸರುಗಳು ಬಿಡ್ತಾ ಇಲ್ಲ ಅವನ್ನ. ಕೊನೆಗೆ ಹೆಚ್ಚು ಕಡಿಮೆ 15-16 ದಿವಸ ಇಟ್ಕೊಬಿಟ್ಟಿದ್ರು ಅವನ್ನ, ಜಾನಿನ.
ಓಕೆ, ಜಾನಿನ. ಹ್ಞೂ.
ಇಟ್ಕೊಂಡು ಏನು ಮಾಡಿದ್ರು ಅವನೇನು ಇದ್ದದ್ದು ಹೇಳ್ದ, ಸರ್ ಇಲ್ಲಿ ಇಟ್ಟಿದ್ದೆ ನಾನು, ಎಲ್ಲೋ ಓಡೋಗ್ಬಿಟ್ಟವ್ರು ಏನ್ಬಿಟ್ಟು ಅಂತ. ಸಿಗ್ತಾ ಇಲ್ಲ ಅವರು. ಅದಾದಮೇಲೆ ಇದು ಯಾವಾಗ ಈ ಮರ್ಡರ್ಗೆ ಸಂಬಂಧಪಟ್ಟಾಗೆ ಆ ಹುಡುಗಿ ವಿಚಾರ ಗೊತ್ತಾಗಿ ಪೊಲೀಸರುಗಳಿಗೆ ಒಂದೊಂದೇ ಒಂದೊಂದೇ ಬಾಯಿ ಬಿಡಿಸ್ತಾ, ಮತ್ತು ಅವನು ಯಾರು, ಏನು, ಎಲ್ಲಿದ್ದ, ಆಮೇಲೆ ಯಾರಿಗೆ ಭಾಳ ತೀರಾ ಗೊತ್ತಿದ್ದವನು ಇವನಿಗೆ ಅಂತೇಳಿ, ಯಾರು ಗೊತ್ತಿದ್ದವನು ಯಾರು ಅಂತ ಹೇಳಿದಾಗ ಒಂದೊಂದೇ ಬಾಯಿ ಬಿಟ್ಕೊಂಡಾಗ ಈ ಫುಲ್ ಟೀಮ್ ಟೋಟಲಿ ಸಿಗ್ತಾರೆ. ಅರ್ಕಲ್ ಕಿವಿ ಶಿವ, ಜಾಕಿ ಮಂಜ, ಇವನು ಶ್ರೀಕಂಠ, ಜೋಗಿ, ಗುಂಡಾಲಿಯಸ್ ಗಡಿಗೆ, ಚೌಲ್ಟ್ರಿ ಮಹೇಶ, ಇವರೆಲ್ಲ ಫುಲ್ ಟೀಮು. ಈ ಅರುಣನ್ ಮರ್ಡರ್ ಕೇಸ್ ಮಾಡಿದ್ದವರೆಲ್ಲ ಫುಲ್ ಟೀಮ್ ಸಿಗ್ತಾರೆ.
ಓಕೆ ಓಕೆ.
ಪೂರ್ತಿ ಸಿಗಾಕೊಂಡಾದ್ಮೇಲೆ ಈ ಮೇಯ್ನ್ ಗ್ಯಾಂಗ್ ಸಿಕ್ಕೋದೇ ಇಲ್ಲ.
ಹ್ಞೂ. ಮೇನ್ ಗ್ಯಾಂಗ್ ಅಂದರೆ tamayya ಮತ್ತು ಇವರ.
ಇವ್ರ ಟೀಮು ಈಗ ಇವ್ರ ಮೇಲೆ ಬಂದಿದೆಯಲ್ಲ, ಇವ್ರು ಹಿಡ್ಕೋಬೇಕಲ್ಲ ನಾವು, ತಲೆ ತಪ್ಪಿಸ್ಕೊಬಿಟ್ಟಿದ್ದಾರೆ ಫುಲ್ ಟೀಮು.
ಹ್ಞೂ ಹ್ಞೂ.
ಈಗ ಅವರು ಸೆಕೆಂಡ್ ಫಸ್ಟ್ ಟೀಮು ಅವರು ಆಯಿತು ನಾವು ಮಾಡಿದ್ದೀವಿ ಅಂತ ಹೇಳ್ತಾರೆ, ಬಟ್ ಇವ್ರದ್ದೇನು ಅಂತ ಪಾತ್ರ ಬೇಕಲ್ಲ.
ಹೌದು, ಇವ್ರು ಮಾಡಿಸಿದಾರ ಏನು ಅಂತ.
ಹಾಂ, ಅಷ್ಟೊತ್ತಿಗೆ ಏನಾಗೋದು ಗೊತ್ತೇ ಇಲ್ಲ, ಹುಡುಕ್ತಾ.
ಹ್ಞೂ.
ಆಮೇಲೆ ಹುಡುಕಿ ಹುಡುಕಿರೋದ್ರ ಆಗಲೇ ಒಂದು ಕೇಸಲ್ಲಿ ಒಳಗಡೆ tamayya ಒಂದು ವಾರೆಂಟ್ ಇದ್ದದ ಕೇಸ್ ಒಳಗಡೆ ಜೈಲಿಗೆ ಹೋಗ್ಬಿಟ್ಟಿದ್ದಾನೆ.
ಓಹೋ, ಓಕೆ. ಹ್ಞೂ.
ಅಂದರೆ ಲೆಕ್ಕ ಹಾಕ್ಕೊಳ್ಳಿ, ನಾವು ಪೊಲೀಸ್ ಕೋರ್ಟಲ್ಲಿರ್ತೀವಿ, ವಾರೆಂಟ್ ರೀಕಾಲ್ಗೆ ಹಾಕ್ತಾರೆ, ಅಲ್ಲಿ ಬರ್ತಾನೆ, ಇಲ್ಲ ನಾನು ರಿಮ್ಯಾಂಡ್ ಮಾಡ್ಬಿಡಿ ಅಂತೇಳಿ ಅವ್ನು ಒಳಗೆ ಕಳಿಸ್ಕೊಟ್ಬಿಡ್ತಾನೆ. ಅಷ್ಟು ಪೊಲೀಸವ್ರು ನಿಂತಿರ್ತಾರೆ. ಇಂಥ ಬೆಂಗಳೂರು ನಗರದಲ್ಲಿ ನಡೆದಂಥ ಇಂಥ ಇಂಪಾರ್ಟೆಂಟ್ ಕೇಸಲ್ಲಿ 7-8-10 ಜನ ಪೊಲೀಸ್ನವರೆಲ್ಲ ಕೋರ್ಟಲ್ಲಿರ್ತಾರೆ. ಅವನ ಮಧ್ಯೆ ನಿಂತ್ಕೊಂಡು ಜೈಲಿಗೆ ಹೋಗ್ಬಿಟ್ಟು ನಮ್ಗೆ ಗೊತ್ತಾಗಲಿಲ್ಲ ಅಂದರೆ ನಾವು ಇನ್ನೇನು ಮಾಡೋದು ಹೇಳಿ ಮತ್ತೆ?
ಓಕೆ. ಹ್ಞೂ
ಅಂದರೆ the lack of information ಒಂದು. ಎರಡನೇದು ಅವನನ್ನು ಏನು tamayya ಅಂದರೆ ಯಾರು, ಗೋವಿಂದ ಅಂದರೆ ಯಾರು, ಏನು ಯಾರು ಅದ್ರ ಬಗ್ಗೆ ತಿಳ್ಕೊಳ್ಳುವಂಥ ಆಸಕ್ತಿ ಇಲ್ಲದೆ ಇರ್ತಕ್ಕಂಥವ್ರು. ಈಗ ಜೈಲಿಗೆ ಹೋದಾದ್ಮೇಲೆ ಇವ್ರು ಗ್ಯಾಂಗ್ಸ್ಟರ್ಸ್ ಯಾರು? ಈಗ ನಾನೊಬ್ಬ ಕೋರ್ಟ್ ಕಾನ್ಸ್ಟೇಬಲ್ಲು, ಕೋರ್ಟ್ ಆಫೀಸರಲ್ಲಿ ಕೋರ್ಟಲ್ಲಿ ಇರ್ತೀನಿ ಅಂದರೆ ಇವ್ನು ಯಾರ್ಯಾರು ಗ್ಯಾಂಗು, ಇವ್ರು ಎಷ್ಟು ಜನ ಬಂದಿದ್ದಾರೆ, ಇವತ್ತು ಎಷ್ಟು ಜನ ಕೋರ್ಟಿಗೆ ಬಂದರು. ತುಂಬ ಜನ ನಾನು ನೋಡಿರುವಾಗೆ ಜೈಲಿಗೆ ನಾನು ಆದರೆ ನನ್ನ ಪರವಾಗಿ ಜೈಲಿಗೆ ಹೋಗಿ ಕೇಸ್ ಮುಗಿಸ್ಕೊಬಿಟ್ಟಿರೋರು ನಾನು ಹಿಡಿದಿದ್ದೀನಿ.
ಹ್ಞೂ ಹ್ಞೂ. ಓಕೆ.
ನೀವು ಹೋಗಲ್ಲ ಜೈಲಿಗೆ, ನೀವು ಹೋಗಲ್ಲ ಕೋರ್ಟ್ಗೆ, ನಿಮ್ಮ ಪರವಾಗಿ ಅವನ ಪರವಾಗಿ ನೀವು ಡೈಲಿ ಕೋರ್ಟ್ಗೆ ಹೋಗೋದು. ಡೈಲಿ ಅಂದರೆ ಕರೆದಾಗ ನೀವೇ ಅವನು, ಯಾರೂ ಪ್ರಶ್ನೆನೇ ಇಲ್ಲ, ಯಾರಿಗೂ ಗೊತ್ತೂ ಇಲ್ಲ. Gaurish Akki, Gaurish Akki ನಾನೇ. ಕೋರ್ಟು ಕೇಸು ಮುಗ್ದೋಯ್ತವೆ, ಎಲ್ಲ ಮುಗ್ದೋಯ್ತವೆ.
ಓಕೆ.
ನಂಬ್ತೀರಾ ನೀವು ಇದನ್ನ? ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಪೊಲೀಸರುಗಳ ಮಧ್ಯೆ ಒಬ್ಬ ಆರೋಪಿ ದಸ್ತಗಿರಿ ಆಗಿರ್ತಕ್ಕಂಥವನ್ನ, ಒಳಗೋಗಿ ಈಚೆ ಬಂದವನ್ನ, ಅವನ ಪರವಾಗಿ ಕೋರ್ಟ್ನ ಎಲ್ಲ ಪ್ರೊಸೀಡಿಂಗ್ಸ್ಗೂ ಎಲ್ಲ ಸಾರಿ ಕೋರ್ಟ್ ನ್ಯಾಯಾಲಯಕ್ಕೆ ಹೋಗಿ ಅದು ಅಕ್ವಿಟ್ ಆಗಿ ಆಚೆ ಹೊಟ್ಟೋಗ್ಬಿಡ್ತಾನೆ ಅಂತ
ಹೆಂಗಾಗುತ್ತೆ ಸರ್ ಇದು?
ಅಂದರೆ ನಾವು ಮಾನಿಟ್ರ್ ಮಾಡಲ್ಲ. ಪೊಲೀಸವ್ರಿಗಂತೂ ಇವನ ಅವನ ಅಂತ ಗೊತ್ತಿರಲ್ಲ, ಬಂದು ನಿಂತ್ಕೋತಾನೆ. Gaurish Akki, ಹಾಂ ಸರ್, ಹೌದು ಸರ್, ನಿಮ್ಮ ಹೆಸರು ತೀಮಾ, ಕೈ ಎತ್ತೀರಿ.
ನಿಮ್ಗೆ ಯಾರು ಇಲ್ಲ ಪೊಲೀಸ್ ಐಡೆಂಟಿಫೈ ಮಾಡಬೇಕು, ಅಲ್ಲ ಸರ್ ಇವ್ರು ತಿಮ್ಮ ಗೌರೀಶ್ ಅಕ್ಕಿಯವರಲ್ಲ ಅಂತ ನಾನು ಹೇಳಬೇಕು, ಹೌದಲ್ವಾ? ಕೋರ್ಟ್ ಒಳಗಡೆ ಬೇಲ್ ತಗೊಂಡು ಹೋಗ್ಬೇಕಂತ ಸಮಯದಲ್ಲಿ ಸರ್ ಇವನೆಲ್ಲ ಬೇರೆಯವ್ನು ಬಂದವನೇ ಅಂತ ಅವ್ರು ಹೇಳ್ಬೇಕು, ಅವ್ರಿಗಾಗಲ್ಲ, ಆ ವರ್ಕ್ ಇದ್ರೊಳಗಡೆ ಆಗೋದಿಲ್ಲ. ಅಷ್ಟು ಜನ ಹೆಂಗೆ ಐಡೆಂಟಿಫೈ ಮಾಡೋಕ್ಕಾಗಿ ಇಟ್ಕೋಕಾಯ್ತದ ಅವರು? ಇವತ್ತು ನೆಕ್ಸ್ಟ್ ಈ ಸಾರಿ ಬಂದವ್ರು ನೆಕ್ಸ್ಟ್ ಟೈಮ್ ಯಾರ್ಯಾರು ಆ ಕೇಸಲ್ಲಿ ಅಂತ ಗೊತ್ತಾಗಲ್ಲ. ಸಾವಿರಾರು ಜನ ಬರ್ತಾ ಇರ್ತಾರೆ ಡೈಲಿ ಇಯರಿಂಗ್ಗೆ. ಈ ಕೇಸಲ್ಲಿ ಇವರೇ ಇವನೆಲ್ಲ ಸರ್ ಬೇರೆ ಬದಲಾವಣೆ ಅಂತ ಬಂದವನೇ ಅಂತ ಹೇಳೋಕ್ಕಾಗಲ್ಲ. It is highly impossible to remember, ಸಾಧ್ಯನೇ ಇಲ್ಲ ಅದು.
Correct correct, ಹೌದು.
ಅದನ್ನು ಸ್ಪೆಸಿಫಿಕ್ಕಾಗಿ ಟಾರ್ಗೆಟ್ ಮಾಡಿ ಹೇಳ್ತಕ್ಕಂಥವ್ರು ಯಾರು? ಪೊಲೀಸ್ ಠಾಣೆಯ ಪೊಲೀಸ್ ಸಿಬ್ಬಂದಿ. ಈ ಸಂಬಂಧಪಟ್ಟಂಥ ಇವನಲ್ಲ ಸರ್ ಬೇರೆ ಕೇಸ್ ಅವನು ಇವನು ಅಂತ. ಅವನು ತೀರಾ ಪೊಲೀಸಿಂಗ್ ಮಾಡುವಂಥವನಾಗಬೇಕು, ತೀರಾ ಪೊಲೀಸ್ ಕಾಳಜಿ ಇರಬೇಕು. ಪೊಲೀಸು ನಾನು ನನ್ನ ಕೆಲಸನ ನಾನು ಕರೆಕ್ಟಾಗಿ ಮಾಡಬೇಕು, ಇವನಲ್ಲ ಫೋಟೋ ನೋಡಿ ನೋಡಿ ಇವನಲ್ಲ ಇವನು ನಾವು ಅರೆಸ್ಟ್ ಮಾಡಿರುವಂಥವ್ನು ಈ ಮನುಷ್ಯ, ನಿಂತಿರೋನು ಈ ಮನುಷ್ಯ, ಇವನಲ್ಲ ಅಂತ ಮ್ಯಾಜಿಸ್ಟ್ರೇಟ್ ತೋರಿಸಿ ಅವ್ನು ಹಂಗೆ ಇಡಿಸ್ಬೇಕು, ಹೌದಲ್ವಾ? ನಾವು ಗಮನಕ್ಕೆ ತರಬೇಕಲ್ಲ. ಏನಪ್ಪ ಕೋರ್ಟ್ ಮುಂದೆ ಬಂದು ನಿಂತ್ಕೊಬಿಟ್ಟವನೇ ಜಡ್ಜ್ ಅವ್ರಿಗೆ ಗೊತ್ತಾಗಲ್ಲ, ಹೆಂಗೆ ಗೊತ್ತಾಗ್ಬಿಡ್ತದೆ ಜಡ್ಜ್ ಅವ್ರಿಗೆ ಹೇಳಿ? ಸಾಧ್ಯನೇ ಇಲ್ಲ, ಗೊತ್ತಾಗೋಕೆ ಸಾಧ್ಯನೇ ಆಗಲ್ಲ. ಡೈಲಿ 1000 ಜನ ಬಂದು ನಿಂತ್ಕೋತಾರೆ ಬಾಕ್ಸಲ್ಲಿ. It is highly impossible. ಹಿಂಗೆ ಸುಮಾರು ಕೇಸ್ಗಳಲ್ಲಿ ಈ ಥರ ಮಾಡಿರುವಂಥವ್ರನ್ನೂ ನಾವು ನೋಡಿದ್ದೀವಿ.
ಓಕೆ ಓಕೆ.
ಹಾಂ, ನಾವು ಬೇರೆ ಕಡೆಗೆ ಬಂದ್ವಿ, ವಾಪಸ್ ಬರೋಣ ಅಲ್ಲಿಗೆ.
ಈ ಜಾನಿದು ಏನಾಯಿತು ಸರ್ ಈಗ?
ಆಮೇಲೆ ಏನಾಗೋಯ್ತೆ, ಜಾನಿ ತಂದು ಕೂರಿಸ್ಕೊಳ್ತಾರೆ.
ಹ್ಞೂ,
15 ದಿವಸ ಆದಮೇಲೆ ಕೇಳ್ತಾರೆ ಏನಾಯ್ತು, ಏನು, ಯಾಕೆ ಕರ್ಕೊಂಡೋಗಿ ಇಟ್ಕೊಂಡಿದ್ದೆ ಏನು ಅಂತ. ಆಮೇಲೆ ಯಾರ್ಯಾರೋ ಏನೋ ಹೇಳ್ತಾರೆ, ಇವನಿಲ್ಲ ಒಳ್ಳೆ ಹುಡುಗ, ಒಳ್ಳೆ ವಂಶಸ್ಥರು, ಇವರು ನಮ್ಮ ACP ಸಾಹೇಬ್ರು ಇದ್ದಾರಲ್ಲ ಅವರ ಅಕ್ಕನ ಮಗ ತಂಗಿ ಮಗ ಅವನು, ಏನೋ ಈ ಎಲ್ಕ ನನ್ನ ಮಕ್ಕಳುಗಳು ಇವ್ರ ಜೊತೆ ಎಲ್ಲ ಹೋಗ್ಬಿಟ್ಟಿದ್ದಾನೆ, ಸೇರ್ಕೊಬಿಟ್ಟಿದ್ದಾನೆ, ಹಂಗೆ ಆ ಥರ ಏನಿಲ್ಲ, ಇವನು ಪಾರ್ಟಿಸಿಪೇಷನ್ ಇರುವುದಿಲ್ಲ, ಇವನು ಏನೋ ಏನೋ ಊಟ ಕೊಡು ಹಾಗೆ ಹೀಗೆ ಅಂತ ಒಂದು ದೊಡ್ಡ ಸ್ಥಾನ ಒಂದೊಂದು ಸ್ವಲ್ಪ ಜೋಬ್ ದುಡ್ಡು ಕಾಸು ಓಡಾಡ್ತದೆ. ಈಗ ಒಳ್ಳೆ ಸ್ಕೂಲೆಲ್ಲ ಇದೆ ಭಾಳ ದಿವಸದಿಂದ, ಒಳ್ಳೆ ತುಂಬ ಒಳ್ಳೆ ಸ್ಕೂಲೆಲ್ಲ ಕಟ್ಟಿದ್ದಾನೆ ಅವನು.
ಹೌದಾ?
ಇಲ್ಲಿ ಇದ್ರ ಹತ್ರ ನಮ್ಮ ಅಂಜನಾನಗರದಲ್ಲಿ ಒಳ್ಳೆ ಪ್ರಾಪರ್ಟಿಗಳಿರ್ತಕ್ಕಂಥವ್ರು ಇಂಥವ್ರು ತುಂಬ ಜನ ಹಿಂಗೆ ಈ ಮಧ್ಯದಲ್ಲೆಲ್ಲ ಬಂದು ಈ ಥರ ಮರ್ಡರ್ ಕೇಸ್ಗಳಿಗೆ ಸಿಗಾಕೊಂಡು ಒದ್ದಾಡಿ ಫ್ಯಾಮಿಲಿಗಳು ಡಿಸ್ಪರ್ಸ್ ಮಾಡಿಕೊಂಡು ಡ್ಯಾಮೇಜ್ ಮಾಡಿಕೊಂಡು ಲೈಫ್ ಕಳ್ಕೊಬಿಟ್ಟಿರೋರು ಇದ್ದಾರೆ ತುಂಬ ಜನ. ಸೆಟ್ರೇಟ್ ಆದವರು ಇದ್ದಾರೆ, ಇಲ್ಲ ಅಂತಿಲ್ಲ. ಆಮೇಲೆ ಆ ಗುಂಪಲ್ಲಿ ಸುಮಾರು ಜನ ಹೋಗ್ಬಿಟ್ರು, ಅದರಲ್ಲಿ ಇನ್ನೂ 3-4 ಜನ ಉಳ್ಕೊಂಡವ್ರೆ. ಅದರಲ್ಲಿ ಕೋತಿರಾಮ ಒಬ್ಬ ಉಳ್ಕೊಂಡವನೇ, ಆಮೇಲೆ ಮಚ್ಚ ಮರ್ಡ್ರಾಗೋಯ್ತಾನೆ, ಸುಮಾರು ಜನ ಮರ್ಡ್ರಾಗ್ಬಿಡ್ತಾರೆ, ಆಮೇಲೆ ಪೆದ್ಗುಂಡ ಮರ್ಡ್ರಾಗ್ಬಿಡ್ತಾನೆ, ಎಲ್ಲ ಎನ್ಕೌಂಟ್ರ್ ಆಗೋಯ್ತಾನೆ. ಇದರಲ್ಲಿ ಜಾನಿ ಉಳ್ಕೊಂಡ, ಹೇಗೆ ಅಂದರೆ ಸ್ವಲ್ಪ ಡಿಸ್ಕಾರ್ಡ್ ಮಾಡ್ಕೊಂಡು ಹೋದ.
ಹ್ಞೂ ಹ್ಞೂ ಹ್ಞೂ
ಕೊನೆಯಲ್ಲಿ ನಾವು ಎಲ್ಲ ಹೇಳ್ದೋ ಬೇಡ ಬಿಟ್ಬಿಡು, ಹಾಗೆ ಹೀಗೆ ಕಷ್ಟ ಆಗ್ಬಿಡ್ತೀನಿ ನಿನ್ನ ಜೀವನದಲ್ಲಿ, ಹಿಂಗೆಲ್ಲ ಮಾಡ್ಕೊಳಕ್ಕೆ ಹೋದ್ರೆ ನಿನ್ನ ಕೊನೆಗೆ ಡಾನ್ ಆಗಿ ಇದೇ ಥರ ಸಿಕ್ಕಾಕೊಬಿಡ್ತೀನಿ ನೂರಾರು ಕೇಸ್ಗೆ, ಆಮೇಲೆ ಯಾವ ಕೇಸ್ ಕೋರ್ಟ್ಗೆ ಹೋಗ್ತೀನಿ ಹಿಂಗೆ ಹೇಳಿ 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 he has changed his version ಮಾಡಿಕೊಂಡಾಗ they ಒಂದು ರೈಟ್ ಟ್ರ್ಯಾಕಿಗೆ ಹೋಗ್ಬಿಟ್ರು ಅವರು. ಇನ್ನು ಅವರೆಲ್ಲ ನನ್ನ ಲೆಕ್ಕದಲ್ಲಿ they are not coming out from that ಇದು that dirty land, ಅವ್ರು ಬರಲ್ಲ ಅವರು.
ಯಾ
ಯಾಕೆಂದರೆ ಈಗ ಮಕ್ಕಳುಗಳೆಲ್ಲ ದೊಡ್ಡವಾಗ್ಬಿಟ್ಟಿರ್ತಾರೆ, ಜವಾಬ್ದಾರಿ ಬದಲಾವಣೆ ಆಗ್ಬಿಟ್ಟಿರ್ತದೆ, ಅವರ ಮನಸ್ಥಿತಿಗಳೆಲ್ಲ ಬೇರೆ ಥರ ಆಗ್ಬಿಟ್ಟಿರ್ತವೆ. ಆಮೇಲೆ ಇವರ ಕಾಂಟ್ಯಾಕ್ಟ್ ಮಾಡ್ತಕ್ಕಂಥ ಧೈರ್ಯಗಳು ಕಮ್ಮಿ ಆಗ್ಬಿಡ್ತದೆ ಬೇರೆಯವ್ರಿಗೆ. ಆಮೇಲೆ ಇವ್ರಿಗೆ ಬೇಕು ಬೇಡ ಯಾವುದು ಸರಿ ತಪ್ಪು ಅನ್ನೋ ನಿರ್ಧಾರ ಪರ್ಫೆಕ್ಟ್ ಗೊತ್ತಾಗ್ಬಿಟ್ಟಿರ್ತದೆ. ಆ ಕಾರಣಕ್ಕೆ ನನ್ನ ಲೆಕ್ಕದಲ್ಲಿ ಯಾವ ಕಾರಣಕ್ಕೂ ಇವರೆಲ್ಲ ಬರಲ್ಲ. ಅಂಥದ್ದಲ್ಲಿ ಹೋಗಿ ಅವ್ನು ಸಿಗಾಕೊಂಡ್ಬಿಡ್ತಾನೆ ಹೆಂಗೆ ಏಜಲ್ಲಿ, ಒಂದು 20 ವರ್ಷ ಏಜಲ್ಲಿ. ಆಮೇಲೆ ಕೊನೆಗೆ ಇವನ್ನೆಲ್ಲ ಫುಲ್ ಟೀಮ್ನೆಲ್ಲನೂ ಕೊನೆಗೆ ಇವ್ರನ್ನೆಲ್ಲ ಕರ್ಕೊಂಡು ಬಂದು ಆ ಕೇಸಲ್ಲಿ, ಕೊನೆಗೆ ಆ ಕೇಸಲ್ಲಿ ಇವ್ನು ಫಿಟ್ ಆಗಲ್ಲ tamayya. ಬಟ್ ಬೇರೆ ಕೇಸಲ್ಲಿ ಒಳಗಡೆ ಹೋಗ್ಬಿಟ್ಟಿರ್ತಾನೆ ಗೊತ್ತಲ್ಲ.
ಹೌದು, ನೀವು ಹೇಳಿದ್ರಿ.
ಮತ್ತೆ ಅವನನ್ನು ಒಳಗಡೆ ಜೈಲಲ್ಲಿ ಇದ್ದಾನೆ ಅಂತ ಇನ್ಫಾರ್ಮೇಷನ್ನು ಸುಮಾರು ಹೆಚ್ಚು ಕಡಿಮೆ ಒಂದು ತಿಂಗಳು ಗೊತ್ತಾಗೋದು. ಎಲ್ಲ ಹುಡುಕಿ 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 ಎಲ್ಲೋಗ್ಬಿಟ್ಟ ಅವನು, ಏನು ಕತೆ ಅಂದ್ಬಿಟ್ಟು ಅಂತ ಹೊರ ಪಟ್ಟಂತ ಅಲ್ಲಿಂದ ಮಾಡಿಸ್ಕೊಂಡಿದ್ದೆ ಮೈಸೂರು ಜೈಲಿಗೆ ಹೋಗಿ ಕೂತ್ಕೊಬಿಟ್ಟಿದ್ದಾನೆ. ಆಮೇಲೆ ಕೊನೆಗೆ ಅಲ್ಲಿಂದ ಕಸ್ಟಡಿಗೆ ತೊಗೊಂಡು ಬಂದು ವಿಚಾರ ಮಾಡಾಗಿ ಇದೆಲ್ಲ ಕತೆ ಹಿಂಗಾದಾಗ ಇಲ್ಲ ಇಲ್ಲ ಅವನಿಲ್ಲ ಇದರಲ್ಲಿ ಅನ್ನಂತೇಳಿ ಆ ಕೇಸಲ್ಲಿ ಅರುಣ್ ಮರ್ಡರ್ ಕೇಸ್ ಇದು ಈ ಕೇಸ್ ಒಳಗಡೆ ಇರಲ್ಲ. ಯಾರು ಜಿನೈನಾಗೆ ಆ ಕೇಸಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ರು ಆ ಕೇಸ್ ಆದಮೇಲೆ ಇವನೊಂಥರ tamayya ಸಾಕಪ್ಪ ಜೀವನ ನನ್ನ ಮಗಂದು, ಬೆಂಗಳೂರು ಬಿಟ್ಟು ಹೋಗೋಕ್ಕಾಗೋದಿಲ್ಲ. ಯಾಕೆ ಅಂತಂದರೆ ಇವನಿಗೆ ಪಾಲಿಟಿಕ್ಸ್ ಮಾಡಬೇಕು ಅಂತ ಆಸೆ ಇದೆ, ಆಮೇಲೆ ಮದುವೆ ಮಾಡ್ಕೊಂತ ಇನ್ನೂ ಇರಾದೆ ಇದೆ, ಇನ್ನೂ ಮದುವೆ ಆಗಲಿಲ್ಲ, ಗೋವಿಂದೂ ಆಗಲಿಲ್ಲ, ಇವನೂ ಆಗಲಿಲ್ಲ, ಹಾಂ ಅದೆಲ್ಲ ಇದೆ ಇನ್ನೂ.
ಓಕೆ ಓಕೆ
ಆಮೇಲೆ ಬೇರೆ ಬೇರೆ ಅಣ್ಣ ತಮ್ಮಂದಿರು ಅಕ್ಕ ತಂಗಿದಿರು ಇರ್ತಕ್ಕಂಥವ್ರು ಅವ್ರಿಗೆ ಮದುವೆ ಮಾಡುವಂಥ ಜವಾಬ್ದಾರಿಗಳೆಲ್ಲ ಇದೆ. ಇದ್ರ ಮಧ್ಯೆ ಇದರಲ್ಲಿದ್ದಾರೆ. ಸಾಕಪ್ಪ ಇದು ಇನ್ನೇನು ನಮಗೆ ಇಷ್ಟೆಲ್ಲ ರಾಮಾಯಣ ಅನ್ನುವಂಥ ಪರಿಸ್ಥಿತಿ ಇರಬೇಕಂತ ಸಮಯದಲ್ಲಿ ಆಗ್ತದೆ. ಮತ್ತೆ ಗೋವಿಂದನ ಗ್ಯಾಂಗ್ನ ಕೆಲವಷ್ಟು ಹುಡುಗರುಗಳ ಮೇಲೆ ತಮ್ಮಯ್ಯನ ಹುಡುಗರುಗಳು ಈ ಅರುಣನ ಮರ್ಡರ್ ಕೇಸ್ ಆದಮೇಲೆ ಬಿದ್ದು ಬಿಡ್ತಾರೆ ಮೇಲೆ.
ಓಕೆ ಓಕೆ ಮತ್ತೆ ಮತ್ತೆ ತಗಲಾಕೋತಾನೆ
ಮತ್ತೆ ಇವರೆಲ್ಲ ಒಳಗೋಗ್ತಾರೆ, ಮತ್ತೆ ಅವರು ಬಿಡಲ್ರು. ಹಿಂಗೆ ಅವ್ರ ಮೇಲೆ ಅಟ್ಯಾಕ್ ಆಗಿ ಮಾಡಿ ಅದರಲ್ಲೊಬ್ಬ ಸೂರ್ಯ ಅಂತಿರ್ತಾನೆ, ಅವನಿಗೆ ಅಟ್ಯಾಕ್ ಮಾಡೋಕ್ಕೆ ಹೋಗಿ ಅವನಿಗೆ ಹೊಡೆದು ಅವನಿಗೆಲ್ಲ ಚಿತ್ರಾನ್ನ ಮಾಡಿ ಗಬ್ಬೆ ಬರ್ಸ್ಬಿಡ್ತಾರೆ. ಅವನು is the notorious ಗೈ. ಅವನಿಗೆ ಏಟು ತಿಂದ್ಬಿಟ್ಟಾದ್ಮೇಲೆ ಅವನು ನಿದ್ರೆನೇ ಮಾಡಿಲ್ಲ. ಯಾರು ಮಾಡಿದ್ರು, ಈ ಕಾರಣ ಏನು, ಇದನ್ನು ಮಾಡಿಸೋದಕ್ಕೆ ಈ ಧೈರ್ಯ ಹೆಂಗೆ ಬಂತು? ಅವನೇನು ತುಂಬ ಬೇರೆಯವ್ರ ಥರ ಇರಲಿಲ್ಲ, but is a notorious killer ಅವನು ಸೂರಿ.
ಸೂರಿ.
ಅವನು ಹೆಂಗೆ ಪ್ಲ್ಯಾನ್ ಮಾಡಿ ಯಾವ ಥರ ಇದನ್ನೆಲ್ಲನೂ ಸಂಪೂರ್ಣವಾದಂಥ ಮಾಹಿತಿ ತಗೊಂಡು ತಮ್ಮಯ್ಯನ ಹೆಂಗೆ ಮರ್ಡರ್ ಮಾಡ್ತಾನ ಅವನು ಅನ್ನುವಂಥದ್ದನ್ನ, ಮತ್ತು ಮರ್ಡರ್ ಮಾಡೋದ್ಮೇಲೆ ನಾವು ಹೆಂಗೆ ಅವ್ರನ್ನ ಬೆನ್ನ ತಿಡಿತೀವಿ, ಏನೇನೆಲ್ಲ ನಾವು ಕಷ್ಟ ಅನುಭವಿಸ್ತೀವಿ, ಏನೇನೆಲ್ಲ ಪಾತಾಳಕ್ಕೆ ಯಾವ್ಯಾವ ಮೋರಿಗಳಿಗೆ ನುಗ್ತೀವಿ, ಆ ಕತೆ ನಾನು ಮುಂದೆ ಸಾರಿ ಹೇಳ್ತೀನಿ ನಾನು.
ಮುಂದಿನ ಭಾಗದಲ್ಲಿ ನೋಡೋಣ.
So ಅಲ್ಲಿಗೆ ಅರುಣನ ಮರ್ಡರ್ ಕೇಸಿಗೆ ಸಂಬಂಧಪಟ್ಟಂತೆ ಏನಾಯಿತು ಮತ್ತು ಒಬ್ಬ ವ್ಯಕ್ತಿ ಅಂಡರ್ವರ್ಲ್ಡ್ಗೆ ನೇರವಾಗಿ ಸಂಬಂಧ ಪಡೆದೇ ಇದ್ರೂ ಕೂಡ ಹೇಗೆ ಅನುಭವಿಸ್ತಾನೆ ಸಂಕಷ್ಟನ, ಒಂದು ಶೋಕಿ ಕೊಡಕ್ಕೆ ಹೋಗಿ ಅದಾದಮೇಲೆ ವಾಪಸ್ ಬರೋದು ಕೂಡ ಇದ್ದೇ ಇರುತ್ತೆ. ಸೊ ಇದು ಒಂದು ಕಥೆ. ಆದರೆ ಈಗ ಮತ್ತೆ ಗೋವಿಂದು ವರ್ಸಸ್ tamayya ದ ಕಥೆ ನಡೀತಾ ಇದೆ. ಸೊ ಸರ್ ಹೇಳಿದ ಹಾಗೆ ಸೊ ಕೊನೆಗೂ ಅದು ಕುತ್ತಾಗೋದು ಯಾರಿಗೆ ಫಸ್ಟ್ ಅಂತಂದರೆ tamayya ನಿಗೆ. ಸೊ ಏನಾಗುತ್ತೆ ಅನ್ನೋದನ್ನ ಮುಂದಿನ ಭಾಗದಲ್ಲಿ ನೋಡೋಣ ಅಂತ ಹೇಳ್ತಾ ಇವತ್ತಿನ ಈ ಎಪಿಸೋಡ್ ಮುಗಿಸ್ತಾ ಇದೀನಿ. Sir, thank you very much.
Thank you very much sir.
So ನೋಡ್ತಾರೆ Gaurish Akki Studio, ನೋಡ್ತಾರೆ ಬೆಂಗಳೂರು ಅಂಡರ್ವಲ್ಡ್. ನಮಸ್ಕಾರ.
ಸ್ಟಾಕ್ ಮಾರ್ಕೆಟ್ನಲ್ಲಿ ಸಕ್ಸಸ್ಫುಲ್ ಟ್ರೇಡರ್ ಹಾಗೂ ಇನ್ವೆಸ್ಟರ್ ಆಗಬೇಕು ಅಂತ ನಿಮಗೂ ಅನಿಸ್ತಾ ಇದೆನಾ? ಸ್ಟಾಕ್ ಮಾರ್ಕೆಟಿನ ಸಪ್ತಸ್ವರಗಳ ಬಗ್ಗೆ ತಿಳ್ಕೋಬೇಕೆ ಅಥವಾ ಹೆಡ್ಜಿಂಗ್ ಕಲಿಬೇಕು ಅಂತ ಇದೆ, ಈ ಕೆಳಕಂಡ ನಂಬರ್ಗೆ ಕಾಲ್ ಮಾಡಿ ಹಾಗೂ ರಿಸರ್ವ್ ಮಾಡ್ಕೊಳ್ಳಿ. Thank you.